ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎಜುಕೇಷನ್ ಲೋನ್ಗೆ ಸಂಬಂಧಪಟ್ಟಿರೋ P M Vidyalakshmi education ಲೋನ್ಗೆ ಯಾವ ರೀತಿ ಅಪ್ಲೈ ಮಾಡಬೇಕು, ಅದು ಕೂಡ ನಿಮ್ಮ ಫೋನಲ್ಲಿ ನೀವೇ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ತುಂಬ ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ಸೊ ನೀವು ಯಾವ ಬ್ಯಾಂಕ್ನಲ್ಲಿ ಲೋನ್ ಮಾಡಬೇಕಂತ ಇದ್ದೀರಲ್ಲ, ಆ ಬ್ಯಾಂಕಿಂದ ನೀವು ಫಸ್ಟು ಅಲ್ಲಿ ಬ್ಯಾಂಕಲ್ಲಿ ಮಾತಾಡ್ಕೊಂಡು ಬಂದು ನೀವು ಅಪ್ಲಿಕೇಶನ್ ಹಾಕಬೇಕಿರತ್ತೆ. ಸೊ ಲೋನಿಗೆ ಅಪ್ಲಿಕೇಶನ್ ಹಾಕುವಾಗ ಚಿಕ್ಕ ಚಿಕ್ಕ ತಪ್ಪುಗಳನ್ನು ಕೂಡ ಮಾಡಬಾರ್ದು, ಪರ್ಫೆಕ್ಟಾಗಿ ಹಾಕಬೇಕು. ಸೊ ಆ ಯಾವ ರೀತಿ ಪರ್ಫೆಕ್ಟಾಗಿ ಹಾಕಬೇಕು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಎಷ್ಟೋ ಜನ ಏನು ಮಾಡ್ತೀರಾ, ಸರ್ ಪಾನ್ ವೆರಿಫೈಡ್ ಆಗ್ತಿಲ್ಲ, ಒ ಟಿ ಪಿ ಬರ್ತಿಲ್ಲ, ಕೆಲವೊಂದು ನನಗೆ ಅರ್ಥನೇ ಆಗ್ತಿಲ್ಲ ಅಂತ ಎಷ್ಟೋ ಜನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ದೀರಾ. ಅಂಥವ್ರಿಗೆಲ್ಲ ನಾನು ಅರ್ಥ ಆಗೋ ರೀತಿಯಲ್ಲಿ ಪರ್ಫೆಕ್ಟಾಗಿ ಹೇಳಿದ್ದೀನಿ. ಈ ಒಂದು ವಿಡಿಯೋ ನೋಡಿದ್ರೆ ಸಾಕು, ನಿಮ್ಗೆಲ್ಲನೂ ಪರ್ಫೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಎಲ್ಲನೂ ಗೊತ್ತಾಗ್ಬಿಡುತ್ತೆ. ನೀವು ಈಸಿಯಾಗಿ ಈಸಿ ಮೆಥಡಲ್ಲಿ ಅಪ್ಲಿಕೇಶನ್ನ ಹಾಕೊಳ್ಬೋದು, ಓಕೆನಾ? ಸೊ ನಿಮ್ಗೆ ಇದರಲ್ಲಿ ಯಾವ ಡೌಟ್ಸು ಕೂಡ ಬರಲ್ಲ. ಸೊ ಅದಕ್ಕೋಸ್ಕರ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಮತ್ತು ಇನ್ನೊಂದು ಏನಂತಂದರೆ, ಎಷ್ಟೋ ಜನ ವಿಡಿಯೋ ನೋಡೋದು ಅಪ್ಲಿಕೇಶನ್ ಹಾಕೋದು ಆ ರೀತಿ ಮಾಡಬೇಡಿ. ಒಂದ್ಸಲ ಪೂರ್ತಿಯಾಗಿ ವಿಡಿಯೋ ನೋಡ್ಕೊಳ್ಳಿ, ಆಮೇಲೆ ಅಪ್ಲಿಕೇಶನ್ ಹಾಕಿ. ಹೊಸಬ್ರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ಏನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂದ್ರೆ, ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ S S P scholarship, N S P scholarship, government scholarship, private scholarship, ಆಮೇಲೆ ಜಾಬಿಗೆ ಅಪ್ಲಿಕೇಶನ್ ಯಾವ ರೀತಿ ಹಾಕಬೇಕು ಮತ್ತು ಪ್ರತಿಯೊಂದನ್ನು ಕೂಡ ನಾನು ಅಪ್ಡೇಟ್ ಮಾಡೋದಲ್ಲದೆ ಅಪ್ಲಿಕೇಶನ್ ಹಾಕೋ ರೀತಿಯನ್ನು ಕೂಡ ನಿಮಗೆ ಹೇಳ್ಕೊಟ್ಟು ಈಸಿ ಮೆಥಡಲ್ಲಿ ಎಲ್ಲ ಕಲಿಸ್ಕೊಡ್ತೀನಿ ಅಂತ ಹೇಳ್ತಿದ್ದೀನಿ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಎಜುಕೇಷನ್ ಲೋನ್ನ ಯಾವ ರೀತಿ ನಾವು ಅಪ್ಲೈ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಇವಾಗ ಸ್ಟಾರ್ಟ್ ಮಾಡ್ತೀನಿ. ಸೊ ಓಕೆ ಬನ್ನಿ ಫ್ರೆಂಡ್ಸ್, let's go.
Friends, ಫಸ್ಟಿಗೆ ನಿಮ್ಮ ಫೋನ್ ಅಥವಾ ಸಿಸ್ಟಮ್ನಲ್ಲಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಸರ್ಚ್ ಬಾಕ್ಸ್ನಲ್ಲಿ ಪಿ ಎಮ್ ವಿದ್ಯಾಲಕ್ಷ್ಮಿ ಅಂತ ಸರ್ಚ್ ಮಾಡಿ. ಸೊ ಪಿ ಎಮ್ ವಿದ್ಯಾಲಕ್ಷ್ಮಿ ಅಂತ ಈ ರೀತಿ ಸರ್ಚ್ ಮಾಡಿದ್ಮೇಲೆ ಎಂಟರ್ ಕೊಡಿ, ಓಕೆನಾ? ಸೊ ಎಂಟರ್ ಕೊಟ್ಟ ತಕ್ಷಣ ಈ ರೀತಿ ಫಸ್ಟಿಗೆ ನೋಡಿ ಪಿ ಎಮ್ ವಿದ್ಯಾಲಕ್ಷ್ಮಿ ಪೋರ್ಟಲ್ ಅಂತ ಕಾಣುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಈ ರೀತಿ ಇಂಟರ್ಫೇಸ್ ಓಪನ್ ಆದಮೇಲೆ ನಾವು ಮೇಲ್ಗಡೆ ನೋಡಬೇಕು. ಸೊ ಮೇಲ್ಗಡೆ ಕೆಳಗಡೆ ಯಾರು ಸ್ಕ್ರೋಲ್ ಮಾಡಬೇಡಿ, ಮೇಲ್ಗಡೆ ಹೋದರೆ ಸೊ ಮೇಲ್ಗಡೆಯಲ್ಲಿ ಲಾಗಿನ್ ಬಟನ್ ಅಂತ ಕಾಣಿಸುತ್ತೆ. ಇಲ್ಲಿ ನೋಡಿ, ಈ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಸ್ಟೂಡೆಂಟ್ ಲಾಗಿನ್ ಅಂತ ಫಸ್ಟ್ ಒನ್ ಕಾಣಿಸುತ್ತೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸ್ಟೂಡೆಂಟ್ ಲಾಗಿನ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಸೊ ನಾವು ಒಂದು ಐ ಡಿನ ಕ್ರಿಯೇಟ್ ಮಾಡ್ಕೊಳ್ಬೇಕು ಫಸ್ಟ್. ನಾವು ಇವಾಗ ಇಲ್ಲಿ ನೋಡಿ ಕ್ರಿಯೇಟ್ ಅಕೌಂಟ್ ಅಂತ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಕ್ರಿಯೇಟ್ ಅಕೌಂಟ್ ಅಂತ ಇದೆ. ಅಂದರೆ ನಾವು ಯಾವುದೇ ಅರ್ಜಿಯನ್ನು ಹಾಕೋದಕ್ಕಿಂತ ಮುಂಚೆ ಅಕೌಂಟ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು, ಇಲ್ಲ ಅಕೌಂಟ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ಕ್ರಿಯೇಟ್ ಆ್ಯಂಡ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡೋಣ. ಸೊ ಕ್ರಿಯೇಟ್ ಆ್ಯಂಡ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ ಸ್ಟೂಡೆಂಟ್ ರಿಜಿಸ್ಟ್ರೇಷನ್ ಅಂತ ಈ ರೀತಿ ಬರುತ್ತೆ. ಸೊ ಇದರಲ್ಲಿ ಫಸ್ಟಿಗೆ ಅಪ್ಲಿಕೆಂಟ್ ನೇಮ್ ಕೇಳುತ್ತೆ, ಅಂದರೆ ನಿಮ್ಮ ಹೆಸರು, ನೀವು ಯಾರು ಅರ್ಜಿ ಹಾಕ್ತಿದ್ದೀರಲ್ವ ಅವ್ರ ಹೆಸರನ್ನ ಹಾಕಬೇಕು. ಸೊ ಅವ್ರನ್ನ ಅವ್ರ ಹೆಸರು ಆದಮೇಲೆ ಕೆಳಗಡೆ ಬಂದುಬಿಟ್ಟು ಫೋನ್ ನಂಬರ್ ಕೇಳುತ್ತೆ. ಸೊ ಫೋನ್ ನಂಬರು ಚಾಲ್ತಿಯಲ್ಲಿರಬೇಕು, ಅದಕ್ಕೆ ಒ ಟಿ ಪಿ ಬರಬೇಕು, ಸೊ ಕರೆನ್ಸಿ ಇರಬೇಕು, ಅಂಥ ಫೋನ್ ನಂಬರ್ನಲ್ಲಿ ಹಾಕಿ. ಸೊ ಓಕೆನಾ, ಫೋನ್ ನಂಬರ್ ಕಂಪಲ್ಸರಿ ಚಾಲ್ತಿಯಲ್ಲಿರುವಂಥ ಒ ಟಿ ಪಿ ಬರುವಂಥ ಫೋನ್ ನಂಬರ್ನ ಹಾಕಿ. ಅದೇ ರೀತಿ ಜಿಮೇಲ್ I ಡಿನೂ ಕೂಡ ಕೇಳುತ್ತೆ. ಸೊ ಜಿಮೇಲ್ I ಡಿನೂ ಕೂಡ ಸೇಮ್ ನಿಮ್ಮ ಹತ್ರ ಯಾವ್ದು ರನ್ನಿಂಗಲ್ಲಿ ಇದೆ ಅಲ್ವ ಜಿಮೇಲ್ I D, ನೀವು ಯಾವ್ದು ಯೂಸ್ ಮಾಡ್ತೀರಲ್ವ ಸೊ ಅದನ್ನೇ ಕೊಡಿ. ಯಾಕಂದರೆ ಜಿಮೇಲ್ I ಡಿಗೂ ಕೂಡ ಒಂದು ಒ ಟಿ ಪಿ ಬರ್ತದೆ.
ಸೊ ತದನಂತರ ಪಾಸ್ವರ್ಡ್ ಹಾಕೋದಿರುತ್ತೆ. ಸೊ ಪಾಸ್ವರ್ಡ್ ಬಂದುಬಿಟ್ಟು ನಿಮ್ಗೆ ನೆನಪಿರಬೇಕು ಯಾವಾಗಾದರೂ ಪಾಸ್ವರ್ಡು. ನಿಮ್ಮ ಹೆಸರು ಇಲ್ಲ ಹೆಸರು ಹಾಕಿ ಅಟ್ ಒನ್ ಟು ತ್ರೀ, ಇಲ್ಲ ಡೇಟ್ ಆಫ್ ಬರ್ತು, ಊರ ಹೆಸರು ಹಾಕಿ ಅಟ್ ಒನ್ ಟು ತ್ರೀ, ಒಟ್ಟಿನಲ್ಲಿ ನಿಮ್ಗೆ ನೆನಪಿರುವಂಥ ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಳಿ, ಓಕೆನಾ? ಪಾಸ್ವರ್ಡ್ನ ಸೆಟ್ ಮಾಡಿಕೊಂಡು ಕನ್ಫರ್ಮ್ ಪಾಸ್ವರ್ಡಲ್ಲೂ ಕೂಡ ಅದೇ ರೀತಿ ಸೇಮ್ ಮೇಲೆ ಏನು ಟೈಪ್ ಮಾಡಿದ್ದೀರಲ್ವ ಅದೇ ರೀತಿ ಕನ್ಫರ್ಮ್ ಮಾಡಿ. ಆಮೇಲೆ ಕೆಳಗಡೆ ಕ್ಯಾಪ್ಚರ್ ಕೋಡ್ ಕಾಣುತ್ತೆ, ಕ್ಯಾಪ್ಚರ್ ಕೋಡ್ನ ಹಾಕಿ. ಸೊ ಕ್ಯಾಪ್ಚರ್ ಕೋಡ್ನ ಎಂಟ್ರಿ ಮಾಡಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಬಟನ್ ಕಾಣುತ್ತೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಸಕ್ಸಸ್ಫುಲಿ ನಿಮ್ಮ ಮೊಬೈಲ್ಗೆ ಮತ್ತು ಜಿಮೇಲ್ಗೆ ಒಂದು ಒ ಟಿ ಪಿ ಕಳಿಸ್ತೀವಿ ಅಂತ ಮೆಸೇಜ್ ಬರುತ್ತೆ. ಅಲ್ಲಿ ಕ್ಲೋಸ್ ಬಟನ್ನ ಕ್ಲಿಕ್ ಮಾಡಿ. ಮೇಲ್ಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ನೋಡಿ ಮೊಬೈಲ್ ಫೋನಿಗೆ ಒಂದು ಒ ಟಿ ಪಿ ಮತ್ತು ಜಿಮೇಲ್ಗೆ ಒ ಟಿ ಪಿ ಬಂದಿರುತ್ತೆ. ಸೊ ಎರಡು ಒ ಟಿ ಪಿನ ಇಲ್ಲಿ ಹಾಕಬೇಕಾಗಿರುತ್ತೆ. ಸೊ ಮೊಬೈಲ್ಗೊಂದು ಬಂದಿರುತ್ತೆ, ಸೊ ಮೊಬೈಲ್ ಒ ಟಿ ಪಿನ ಹಾಕಿ. ಅದೇ ರೀತಿ ಜಿಮೇಲಲ್ಲಿ ಚೆಕ್ ಮಾಡಿ. ಸೊ ಜಿಮೇಲ್ನಲ್ಲೂ ಕೂಡ ಪಿ ಎಮ್ ವಿದ್ಯಾಲಕ್ಷ್ಮಿ ಅಂತ ಒಂದು ಮೆಸೇಜ್ ಬರುತ್ತೆ, ಒ ಟಿ ಪಿ ಅದನ್ನು ಹಾಕಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ನಾವು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಸೊ ಅಕೌಂಟ್ ಕ್ರಿಯೇಟ್ ಆದಮೇಲೆ ಇವಾಗ ನಾವು ಮತ್ತೆ ಲಾಗಿನ್ ಮಾಡ್ಕೊಳ್ಳೋಣ. ಸೊ ಮತ್ತೆ ಲಾಗಿನ್ ಹೋಗಿ ಸ್ಟೂಡೆಂಟ್ ಲಾಗಿನ್ ಮೇಲೆ ಕ್ಲಿಕ್ ಮಾಡೋಣ. ಸೊ ಇವಾಗ ಅಕೌಂಟ್ ಕ್ರಿಯೇಟ್ ಆಗಿದೆ ಅಲ್ವಾ, ಡೈರೆಕ್ಟ್ ಲಾಗಿನ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ನೋಡಿ ಲಾಗಿನ್ ಪೇಜ್ ಬರುತ್ತೆ. ಈ ಸ್ಟೂಡೆಂಟ್ ಲಾಗಿನಲ್ಲಿ ಯೂಸರ್ I D ಬಂದುಬಿಟ್ಟು ಜಿಮೇಲ್ I D ಆಗಿರುತ್ತೆ. ಸೊ ನೀವು ಯಾವ ಇಮೇಲ್ I D ಹಾಕಿದ್ದೀರಾ ಅದನ್ನು ಇಲ್ಲಿ ಹಾಕಿ. ಅದಾದಮೇಲೆ ಪಾಸ್ವರ್ಡ್ ಬಂದುಬಿಟ್ಟು ನಾನು ಹೇಳಿದೆ ಅಲ್ವಾ ಪಾಸ್ವರ್ಡ್ ನೆನಪಿರುವಂಥದ್ದು ಇಡಿ ಅಂತ. ಸೊ ಅದು ಆ ಪಾಸ್ವರ್ಡ್ನ ನೀವು ಇಲ್ಲಿ ಹಾಕಿ. ಅಕಸ್ಮಾತ್ ಅದು ಮರೆತರೆ ಫಾರ್ಗೆಟ್ ಕೊಡಿ. ಆಮೇಲೆ ಕೆಳಗಡೆ ಕ್ಯಾಪ್ಚರ್ ಕೋಡ್ ಇದೆ, ಕ್ಯಾಪ್ಚರ್ ಕೋಡ್ನ ಹಾಕಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡಿ. ಸೊ ಈ ರೀತಿ ನೀವು ಲಾಗಿನ್ ಮಾಡ್ಕೊಳ್ಳಿ. ಸೊ ಸಬ್ಮಿಟ್ ಮಾಡಿದ ತಕ್ಷಣ ಆಟೋಮೆಟಿಕ್ಲಿ ಲಾಗಿನ್ ಆಗುತ್ತೆ. ಸೊ ಲಾಗಿನ್ ಆದಮೇಲೆ ಒಂದು ಒ ಟಿ ಪಿ ಕೇಳುತ್ತೆ. ಒ ಟಿ ಪಿ ನಿಮ್ಮ ಫೋನಿಗೆ ಟೆಕ್ಸ್ಟ್ ಮೆಸೇಜ್ ಬಂದಿರುತ್ತೆ. ಸೊ ಆ ಒ ಟಿ ಪಿನ ಇಲ್ಲಿ ಹಾಕಿ ಮತ್ತೆ ಸಬ್ಮಿಟ್ ಮಾಡಿ, ಓಕೆನಾ? ಸಬ್ಮಿಟ್ ಮಾಡಿದ ತಕ್ಷಣ ಇವಾಗ ನೋಡಿ ಟೋಟಲ್ ಪೋರ್ಟಲ್ಲೇ ಓಪನ್ ಆಗುತ್ತೆ. ಸೊ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಸೊ ಇಲ್ಲಿ ಲೆಫ್ಟ್ ಸೈಡಲ್ಲಿ ಬಂದುಬಿಟ್ಟು ಅಪ್ಲೈ ಫಾರ್ education loan ಅಂತ ಇದೆ. ಸೊ ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಕೇಳ ಕಾಣಿಸ್ತಿರ್ಬೋದು ನೋಡಿ, ಈ ಲಾಸ್ಟ್ ಈ ಲೆಫ್ಟ್ ಪೇಜಲ್ಲಿ ಇಲ್ಲಿ ಮೇಲ್ಗಡೆ ಈ ರೀತಿ ಎಲ್ಲ ಅಪ್ಲೈ ಫಾರ್ education ಲೋನ್ ಇದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಎಂಟರ್ your Aadhaar number ಅಂತ ಕೇಳುತ್ತೆ. So Aadhaar twelve digit Aadhaar ನಂಬರ್ನ ಹಾಕ್ಬೋದು, ಇಲ್ಲಾಂದರೆ ಪಕ್ಕದಲ್ಲಿ ಅಲ್ಲೇ ಪಕ್ಕದಲ್ಲಿ ಎಲ್ಲೋ ಮಾರ್ಕಲ್ಲಿ ಪ್ರೊಸೀಡ್ ವಿತೌಟ್ ಆಧಾರ್ ಅಂತ ಇದೆ ನೋಡಿ, ಗೆಟ್ ಒ ಟಿ ಪಿ ಪಕ್ಕದಲ್ಲಿ ಅದನ್ನು ಕೊಡ್ಬೋದು. ಇಲ್ಲಾಂದರೆ ಆಧಾರ್ ಕಾರ್ಡ್ ನಂಬರ್ನ ಹಾಕಿ ಗೆಟ್ ಒ ಟಿ ಪಿ ಅಂತ ಕೊಡಿ. So get O T P ಅಂತ ಕೊಟ್ಟ ತಕ್ಷಣ ನೋಡಿ ಆಟೋಮೆಟಿಕ್ ಸಕ್ಸಸ್ಫುಲಿ ಅಂತ ಒಂದು ಒ ಟಿ ಪಿ ಸೆಂಡ್ ಮಾಡಿದ್ದೀವಿ ಅಂತ ಕಳಿಸುತ್ತೆ. ಇದು ಆಧಾರ್ ಕಾರ್ಡ್ ನಂಬರ್ ಲಿಂಕ್ ಇರುವಂಥ ಮೊಬೈಲ್ಗೆ ಬರುತ್ತೆ. ಅದನ್ನು ಹಾಕಿ ಒ ಟಿ ಪಿ ಹಾಕಿ ವ್ಯಾಲಿಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? So valid O T P ಮೇಲೆ ನೀವು ಕ್ಲಿಕ್ ಒ ಟಿ ಪಿನ ಹಾಕಿ ವ್ಯಾಲಿಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡಿ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಸೊ ಈ ರೀತಿ ಪೋರ್ಟಲ್ ಓಪನ್ ಆದಮೇಲೆ ನೀವು ಇಲ್ಲಿ ಏನು ಮಾಡ್ಬೇಕಂತಂದರೆ ವೆರಿ ಸಿಂಪಲ್ ಆಗಿ ಅಪ್ಲಿಕೇಶನ್ನ ಫಿಲಪ್ ಮಾಡ್ತಾ ಹೋಗ್ಬೋದು. ಸೊ ಇವಾಗ ಇಲ್ಲಿ ಫೀಲ್ಡ್ ನೇಮಲ್ಲಿ ಬಂದುಬಿಟ್ಟು ಫಸ್ಟಿಗೆ ಟೈಟಲ್ ಕೇಳುತ್ತೆ. ಸೊ ಇಲ್ಲಿ ಟೈಟಲ್ನಲ್ಲಿ ಬಂದುಬಿಟ್ಟು ಏನಕ್ಕೆ ಟೈಟಲ್ ಅಂತ ಅಂದರೆ Mister, Missus, M R S, M X ಇವೆಲ್ಲ ಕೇಳುತ್ತೆ. ಇದರಲ್ಲಿ ಹುಡುಗರಾಗಿದ್ದರೆ ಮಿಸ್ಟರ್ ಅಂತ ಫಸ್ಟ್ ಒನ್ ಅಕ್ಷರ ಹಾಕಿ, ಏನಾದರೂ ಹುಡುಗಿರಾಗಿದ್ದರೆ ಮೂರನೇ ಎಮ್ ಎಸ್ ಅಂತ ಇದೆ, ಸೊ ಅದನ್ನು ಹಾಕಿ.
ಸೊ ಇವಾಗ ಮದುವೆ ಆದವ್ರು ಮಾತ್ರ ಮಿಸ್ಟರ್ಸ್ ಬರ್ತಾರೆ, ಮದುವೆ ಆಗದಿರೋರು ಎಮ್ ಎಸ್ ಅಂತ ಬರುತ್ತೆ. ಸೊ ಹುಡುಗರದಾದರೆ ಫಸ್ಟ್ ಆಪ್ಷನ್ ಕೊಡಿ, ಹುಡುಗಿರದಾದರೆ ಎಮ್ ಎಸ್ ಅಂತ ಕೊಡಿ, ಓಕೆನಾ. ಸೊ ಇಲ್ಲಿ ಇವಾಗ ನಾನು ಎಕ್ಸಾಂಪಲ್ ಇವಾಗ ಎಮ್ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೊ ಇವಾಗ ಎಕ್ಸಾಂಪಲಾಗಿ ಎಮ್ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ನಮ್ಮ ಕೆಳಗಡೆ ಆಲ್ರೆಡಿ ಹೆಸರು ಮತ್ತು ಡೇಟ್ ಆಫ್ ಬರ್ತ್ ಬಂದಿರುತ್ತೆ ಆಧಾರ್ ಕಾರ್ಡಲ್ಲಿ ಇರೋ ರೀತಿ. ಸೊ ಅದನ್ನೇನು ಫಿಲಪ್ ಮಾಡ್ಕೊಳ್ಬೇಕಂತ ಇಲ್ಲ, ಡೇಟ್ ಆಫ್ ಬರ್ತ್ ಕೂಡ ಇರುತ್ತೆ, ತಂದೆ ಹೆಸರು ಕೂಡ ಇರುತ್ತೆ, ಮತ್ತು ಅಲ್ಲಿ ನಮ್ಮ ಹೆಸರು ಕೂಡ ಇರುತ್ತೆ. ಸೊ ಇವಾಗ ಈ ರೀತಿ ನಾವು ಇಲ್ಲಿ ಫಿಲಪ್ ಮಾಡ್ಕೊಳ್ಬೇಕಿರತ್ತೆ ನಮ್ಮ ಪರ್ಸ್ನಲ್ ಡೀಟೇಲ್ಸ್ನ. ಅದೇ ರೀತಿ ಕೆಟಗರಿ ಎಲ್ಲ ಕೇಳ್ತಾ ಕೇಳುತ್ತೆ. ಸೊ ಅದಕ್ಕಿಂತ ಮುಂಚೆ ನಾವು ತಿಳ್ಕೊಳ್ಬೇಕಾಗಿರೋದು ಏನಂತಂದರೆ, ಇಲ್ಲಿ ಸ್ಟೂಡೆಂಟ್ ಕಾಲಮ್, ಇಲ್ಲಿ ಪೇರೆಂಟ್ಸ್ ಕಾಲಮ್, ಟೋಟಲ್ ಎರಡು ಕಾಲಮ್ನ ಫಿಲಪ್ ಮಾಡ್ತಾ ಹೋಗಬೇಕು. ಒಂದು ಕಡೆ ನಮ್ಮದು ನಮ್ಮದೆಲ್ಲ ಸ್ಟೂಡೆಂಟ್ದು, ಆಮೇಲೆ ಇಲ್ಲಿ ಪಕ್ಕದಲ್ಲಿ ಪೇರೆಂಟ್ಸ್ದು ಎರಡು ಕಾಲಮ್ ಇರುತ್ತೆ. ಸೊ ಎರಡನ್ನೂ ಕೂಡ ನಾವು ತುಂಬ್ತಾ ಹೋಗಬೇಕು. ಪೇರೆಂಟ್ಸ್ದಲ್ಲಿ ತಂದೆ ಅಥವಾ ತಾಯಿ ಯಾರ್ದಾದ್ರೂ ಕೂಡ ನಾವು ಅಲ್ಲಿ ಹೆಸರನ್ನ ಟೈಪ್ ಮಾಡ್ಕೊಳ್ಬೋದು. ತಂದೆದೇ ಮಾಡ್ಕೋಬೇಕಂತೆಲ್ಲ ತಾಯಿದು ಕೂಡ ಮಾಡ್ಕೋಬೋದು. ಅಂದರೆ ಒಂದೇ ಬ್ಯಾಂಕ್ ಪಾಸ್ಬುಕ್, ಒಂದೇ ಬ್ಯಾಂಕಲ್ಲಿ ಇಬ್ರದ್ದು ಒಂದೇ ಅಕೌಂಟ್ ಇರಬೇಕಾಗಿರುತ್ತೆ. ಸೊ ತಂದೆದಾಗಲಿ ತಾಯಿದಾಗಲಿ. ಸೊ ಅದೇ ರೀತಿ ಇಲ್ಲಿ ನೋಡಿ ಕೆಟಗರಿ ಕೇಳುತ್ತೆ, ಒ ಬಿ ಸಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ರಿಲಿಜಿಯನ್ ಕೇಳುತ್ತೆ, ಹಿಂದೂ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಮ್ಯಾರಿಟಲ್ ಸ್ಟೇಟಸ್ ಕೇಳುತ್ತೆ, ಅಂದರೆ ಮದುವೆ ಆಗಿರೋದು ಸಿಂಗಲ್ ಅಂತ ಹಾಕೊಳ್ಳಿ. ಆಮೇಲೆ ಇಲ್ಲಿ ಆಕ್ಯುಪೇಷನ್ ಕೇಳುತ್ತೆ, ನೀವು ಸ್ಟೂಡೆಂಟ್ ಅಲ್ವಾ, ಸೊ ಸ್ಟೂಡೆಂಟ್ ಅಂತಲೇ ಕೊಡಿ, ನಿಮ್ಗೆ ಎಜುಕೇಷನ್ ಲೋನ್ ಸಲುವಾಗಿ ಸ್ಟೂಡೆಂಟ್ ಅಂತ ಕೊಡಿ, ಓಕೆನಾ. ಸೊ ಇದು ಇವಾಗ ಅರ್ಥ ಆಯ್ತು ಅನ್ಕೊಳ್ತೀನಿ. ಅದೇ ರೀತಿ ಇವಾಗ ಫಾದರ್ ಪೇ ಫಾದರ್ ಅಥವಾ ಮದರ್ದು ಅಂದರೆ ಪೇರೆಂಟ್ಸ್ದ ಫಿಲಪ್ ಮಾಡ್ತಾ ಹೋಗೋಣ. ತಂದೆ ಆಗಿದ್ರೆ ಮಿಸ್ಟರ್ ಸೆಲೆಕ್ಟ್ ಮಾಡ್ಕೊಳ್ರಿ, ತಾಯಿ ಆಗಿದ್ರೆ ಸೆಕೆಂಡ್ ಆಪ್ಷನ್ ಮಿಸ್ಸಸ್ ಸೆಲೆಕ್ಟ್ ಮಾಡ್ಕೊಳ್ರಿ. ಆಮೇಲೆ ಇಲ್ಲಿ ಬೇಕಿದ್ರೆ ಮ್ಯಾನ್ಯುವಲ್ ಆಗಿ ಟೈಪ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ನಾನು ಎಕ್ಸಾಂಪಲಾಗಿ ಹೇಳ್ತೀನಿ ನೋಡಿ, ಇಲ್ಲಿ ಹೆಸರನ್ನ ನೀವು ಪಾನ್ ಕಾರ್ಡಲ್ಲಿರೋ ರೀತಿ ಟೈಪ್ ಮಾಡ್ಕೊಳ್ಳಿ. ಯಾಕಂತಂದರೆ ಪಾನ್ ಕಾರ್ಡ್ನ ವೆರಿಫೈ ಮಾಡುವಾಗ ಈಸಿ ಆಗುತ್ತೆ. ತಂದೆ ತಾಯಿದು ಕೆಲವೊಬ್ರದ್ದು ಏನಾಗಿರುತ್ತೆ ಅಂದರೆ ಪಾನ್ ಕಾರ್ಡಲ್ಲಿ ಬೇರೆ ಹೆಸರು, ಆಧಾರ್ ಕಾರ್ಡಲ್ಲಿ ಬೇರೆ ಹೆಸರು ಆಗಿರುತ್ತೆ. ಅದಕ್ಕೆ ನಾವು ಏನು ಮಾಡ್ಬೇಕಂತಂದರೆ ಪಾನ್ ಕಾರ್ಡಲ್ಲಿ ಇರೋ ರೀತಿಯೇ ನೀವು ತಂದೆದು ಹಾಕ್ತಿದ್ರೆ ತಂದೆ ಹೆಸರು, ತಾಯಿದು ಹಾಕ್ತಿದ್ರೆ ತಾಯಿ ಹೆಸರನ್ನ ಇಲ್ಲಿ ಹಾಕಿ, ಓಕೆನಾ. ಸೊ ಪಾನ್ ಕಾರ್ಡಲ್ಲೂ ಕೂಡ ಅವ್ರ ತಂದೆ ಹೆಸರನ್ನ ಕೇಳುತ್ತೆ, ಫಾದರ್ ನೇಮ್ ಕೇಳುತ್ತೆ. ಅಂದರೆ ನಿಮ್ಮ ತಂದೆ ಹೆಸರು ಹಾಕಿ ಅವ್ರ ಫಾದರ್ ನೇಮು ಕೂಡ ಕೇಳುತ್ತೆ. ಅದು ಪಾನ್ ಕಾರ್ಡಲ್ಲಿ ಏನಿದೆ ಅದೇ ರೀತಿ ಟೈಪ್ ಮಾಡ್ಕೊಳ್ಳಿ, ಓಕೆನಾ. ಇದು ಅರ್ಥ ಆಯ್ತು ಅನ್ಕೊಳ್ತೀನಿ. ಸೊ ಪೇರೆಂಟ್ಸ್ ಬಂದುಬಿಟ್ಟು ಪಾನ್ ಕಾರ್ಡಲ್ಲಿ ಏನಿದೆ ಅಲ್ವಾ, ಸೊ ಅದೇ ರೀತಿ ನೀವು ಹೆಸರನ್ನ ಹಾಕಿದ್ರೆ ನಿಮಗೆ ಪಾನ್ ಕಾರ್ಡ್ ವೆರಿಫೈಡ್ ಮಾಡುವಾಗ ನಿಮಗೆ ಸ್ವಲ್ಪ ಈಸಿ ಆಗುತ್ತೆ. ಸೊ ಈ ಕೆಳಗಡೆ ಪಾನ್ ಕಾರ್ಡ್ ವೆರಿಫೈ ಮಾಡೋದಿರುತ್ತೆ, ಅದಕ್ಕೆ ನಿಮ್ಗೆ ಈಸಿ ಆಗುತ್ತೆ ಅಂತ ನಾನು ಈ ಟ್ರಿಕ್ಸ್ನ ಹೇಳ್ತಾ ಇದ್ದೀನಿ, ಓಕೆನಾ. ಎಷ್ಟು ಜನ ಪಾನ್ ಕಾರ್ಡ್ ವೆರಿಫೈ ಆಗಲ್ಲ ಅಂತೀರ ಅಂಥವ್ರು ಮಾತ್ರ ತಾ ಇದು ಪೇರೆಂಟ್ಸ್ದಲ್ಲಿ ಪೇರೆಂಟ್ಸ್ನ ಪಾನ್ ಕಾರ್ಡಲ್ಲಿರೋ ರೀತಿ ಹೆಸರನ್ನ ಹಾಕೊಳ್ಳಿ, ಓಕೆನಾ. ಅದೇ ರೀತಿ ಪೇರೆಂಟ್ಸ್ದು ಡೇಟ್ ಆಫ್ ಬರ್ತು ಕೂಡ ಪಾನ್ ಕಾರ್ಡಲ್ಲಿ ಏನಿದೆ ಅದೇ ರೀತಿ ಹಾಕಿ. ಆಮೇಲೆ ಕೆಟಗರಿ ಕೇಳುತ್ತೆ. ಸೊ ಕೆಟಗರಿ ಬಂದುಬಿಟ್ಟು ಯಾವ ಕೆಟಗರಿ ಕೊಡಿ ಅಂದರೆ ಇವಾಗ ಕೆಟಗರಿ ನಿಮ್ಮದು ಅವ್ರದ್ದು ಸೇಮ್ ಆಗಿರುತ್ತೆ. ಸೊ ಸೇಮ್ ಕೆಟಗರಿ ಇರುತ್ತೆ, ಅದರಲ್ಲಿ ಏನು ಡೌಟ್ಸ್ ಇರಲ್ಲ. ಸೊ ಒಂದು ಕಡೆ ನಿಮ್ಮ ಕಾಲಮ್, ಒಂದು ಕಡೆ ಪೇರೆಂಟ್ಸ್ ಕಾಲಮು ಫಿಲಪ್ ಮಾಡ್ಕೊಳ್ಳೋಣ. ಸೊ ಇದು ಈಸಿಯಾಗಿ ಫಿಲಪ್ ಮಾಡ್ಕೊಳ್ಬೋದು. ಸೊ ಪರ್ಸ್ನಲ್ ಡೀಟೇಲ್ಸ್ ಯಾವ ರೀತಿ ಫಿಲಪ್ ಮಾಡ್ಕೊಳ್ಳೋದಂತ ನಿಮ್ಗೆ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಸೊ ವೆರಿ ವೆರಿ ಸಿಂಪಲಾಗಿ ಅಲ್ಲಿ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ನಿಮ್ಮ ಕೆಟಗರಿ, ರಿಲಿಜಿಯನ್ನು, ಆಮೇಲೆ ಏನು ಕೆಲಸ ಮಾಡ್ತಿದ್ದೀರಾ ಅಂತ ಕೇಳುತ್ತೆ. ಸೊ ಅಷ್ಟೇ, ವೆರಿ ಸಿಂಪಲ್, ಏನು ಜಾಸ್ತಿ ಕೇಳಲ್ಲ ಇಲ್ಲಿ.
ಸೊ ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಬೋದು. ಆಮೇಲೆ ತಂದೆ ತಾಯಿ ಏನು ಆಕ್ಯುಪೇಷನ್ ಏನಂತ, ಫಾರ್ಮರು, ಅಗ್ರಿಕಲ್ಚರು, ರಿಟೈರ್ಡರು ಏನು ಅಂತ ಎಲ್ಲ ಕೇಳುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ಫಾರ್ಮರು, ಅಗ್ರಿಕಲ್ಚರ್ ಅಂತಲೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದನ್ನ ಬಿಟ್ಟು ಎಲ್ಲದು ಹೈ ಲೆವೆಲ್ ಪೋಸ್ಟ್ದು ಇರುತ್ತೆ. ಸೊ ನೀವು ಫಾರ್ಮರ್ ಅಥವಾ ಯಾವ್ದಾದ್ರು ನಿಮ್ಗೆ ಯಾವ್ದು ಸಂಬಂಧಪಡುತ್ತೆ ನಿಮ್ಮ ಪೇರೆಂಟ್ಸು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇವಾಗ ನಾವು ಪರ್ಸ್ನಲ್ ಡೀಟೇಲ್ಸ್ ಆಯಿತು. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ಅಡ್ರೆಸ್, ಕೆಳಗಡೆ ಅಡ್ರೆಸ್ ಫಿಲಪ್ ಮಾಡೋದಿರತ್ತೆ. ಸೊ ನೀವು ಅಡ್ರೆಸ್ ಏನು ಫಿಲಪ್ ಮಾಡೋದು ಬೇಡ, Aadhaar card O T P ಹಾಕಿದ ತಕ್ಷಣ ಆಟೋಮೆಟಿಕ್ಲಿ ಇಲ್ಲಿ ಎಲ್ಲ ಅಡ್ರೆಸ್ ತನ್ನಿಂದ ತಾನೇ ಬಂದುಬಿಟ್ಟಿರುತ್ತೆ. ಸೊ ನೀವು ನೋಡ್ಬೋದು ಇಲ್ಲಿ ಯಾವ ರೀತಿ ಅಡ್ರೆಸ್ ಬಂದಿದೆ ಅಂತ. ಸೊ ಅಡ್ರೆಸ್ನೇನು ಫಿಲಪ್ ಮಾಡೋ ಅವಶ್ಯಕತೆ ಇರಲ್ಲ. ಏನಾದರೂ ಅಕಸ್ಮಾತ್ ಒಂದು ಕಾಲಮ್ ಮಿಸ್ ಆಗಿದ್ರೆ ಫಿಲಪ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇದನ್ನು ಅರ್ಥ ಆಯ್ತು ಅನ್ಕೊಳ್ತೀನಿ. ಸೊ ಅಡ್ರೆಸ್ ಏನು ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಅಲ್ಲಿ ಏನಾದರೂ ಜಸ್ಟ್ ಏನಾದರೂ ಮಿಸ್ ಆಗಿದ್ರೆ ಮಾತ್ರ ನೀವು ಅಡ್ರೆಸ್ನ ಅಲ್ಲಿ ಇದು ಮಾಡ್ಕೊಳ್ಬೇಕಾಗಿರುತ್ತೆ. ಆಮೇಲೆ ಇಲ್ಲಿ ಏನಂತ ಅಂದರೆ ಇವಾಗ ನಿಮ್ಮದು ಮೇಲು ಮತ್ತು ನಿಮ್ಮದು ಫೋನ್ ನಂಬರ್ ಹಾಕಿರ್ತೀರಿ. ಅದೇ ರೀತಿ ಪೇರೆಂಟ್ಸ್ದು ಒಂದು ನಮ್ ಫೋನ್ ನಂಬರು ಮತ್ತು ಇಮೇಲ್ I D ಕೇಳುತ್ತೆ. ಸೊ ಫೋನ್ ನಂಬರ್ ಅಂತೂ ಸಿಗುತ್ತೆ, ಇಮೇಲ್ I D parents ಇರಲ್ಲ. ಸೊ ನಿಮ್ದು ಇದ್ದರೆ ನೀವೇ ಹಾಕಿ, ಓಕೆನಾ? ಇನ್ನೊಂದು ಎಕ್ಸ್ಟ್ರಾ ನಿಮ್ಮ ಕಡೆ ಜಿಮೇಲ್ I D ಇದ್ದರೆ ಹಾಕಿ, ಇಲ್ಲಾಂದರೆ ಕ್ರಿಯೇಟ್ ಮಾಡಿಕೊಂಡು ಒಂದು ಜಿಮೇಲ್ I ಡಿನ ಹಾಕಿ, ಬೇಕಾಗತ್ತೆ, ಓಕೆನಾ? ಸೊ ಇದು ಅಡ್ರೆಸ್ನ ಏನಿದೆ ಅಲ್ವಾ, ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತೀನಿ. ಸೊ ಅಡ್ರೆಸ್ಸಲ್ಲಿ ವೆರಿ ಸಿಂಪಲ್, ಏನಿಲ್ಲ. ಪರ್ಸ್ ಫಸ್ಟ್ ಒಂದು ಪರ್ಸ್ನಲ್ ಡೀಟೇಲ್ಸ್ ಆರಾಮ್ ಈಸಿಯಾಗಿ ನಾವು ಮಾಡ್ಕೊಳ್ತೀವಿ. ಸೆಕೆಂಡ್ ಒನ್ನು ಅಡ್ರೆಸ್ ಆಗ್ತೈತೆ. ಇವಾಗ ಮೂರನೇದು educational ಡೀಟೇಲ್ಸ್ ಅಂತ ಇರುತ್ತೆ. ಸೊ educational ಡೀಟೇಲ್ಸಲ್ಲಿ ಫಸ್ಟಿಗೆ ಟೆಂತ್ ಪರ್ಸೆಂಟೇಜ್ ಕೇಳುತ್ತೆ. ಸೊ ನಿಮ್ಮದು ಟೆಂತ್ ಮಾರ್ಕ್ಸ್ ಮಾರ್ಕ್ಸ್ ಕಾರ್ಡಲ್ಲಿ ಪರ್ಸೆಂಟೇಜ್ ಎಷ್ಟಿದೆ ಅಂತ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಆಮೇಲೆ ಕೆಳಗಡೆ ಟೆಂತ್ ಸ್ಕೂಲ್ ಕೇಳುತ್ತೆ. ಸೊ ಟೆಂತ್ ಸ್ಕೂಲ್ ಅಂತ ಬಂದಾಗ ಮುಂದಿನ ಕಾಲಮ್ ಕ್ಲಿಕ್ ಮಾಡಿದ್ರೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೀವು ಸ್ಕೂಲು ಕಲ್ತಿರೋ ಸ್ಟೇಟ್ ಅಂತ ಕೇಳುತ್ತೆ. ಸೊ ಕರ್ನಾಟಕ ಅಲ್ವಾ, ಕರ್ನಾಟಕನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಕರ್ನಾಟಕನ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಆಮೇಲೆ ಪಿನ್ ಕೋಡ್ ಕೇಳುತ್ತೆ, ನೀವು ಯಾವ ಕಾಲೇಜ್ನಲ್ಲಿ ಯಾವ ಹೈಸ್ಕೂಲ್ನಲ್ಲಿ ಕಲ್ತಿದ್ದೀರಾ ಅಂತ. ಪಿನ್ ಕೋಡ್ ನೆನಪಿದ್ರೆ ಓಕೆ, ಇಲ್ಲಾಂದರೆ ಬಿಡಿ. ಮಾ ಟೆಂತ್ ಮಾರ್ಕ್ಸ್ ಕಾರ್ಡ್ ಪಿನ್ ಕೋಡು ಕೂಡ ಇರುತ್ತೆ, ಅದನ್ನು ಬೇಕಾದರೆ ಮೆನ್ಷನ್ ಮಾಡ್ಬೋದು. ಸೊ ಮೆನ್ಷನ್ ಮಾಡಿಲ್ಲ ಅಂದರೂ ನಡೆಯುತ್ತೆ. ಅಲ್ಲಿ ಮೆನ್ಷನ್ ಮಾಡುವ ಅಂದರೆ ಇದು ನಾವು ಸ್ಕೂಲ್ ಹುಡುಕ್ಲಿಕ್ಕಾಗಿರುತ್ತೆ. ಮತ್ತು ಯಾವ ತಾಲೂಕು ಡಿಸ್ಟಿಕ್ನಲ್ಲಿ ನೀವು ಸ್ಕೂಲ್ನ ಕಲ್ತಿದ್ದೀರ ಅಂತ ಕೇಳುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಕೂಲ್ ನೇಮ್ ಕೇಳುತ್ತೆ. ಸೊ ಇಲ್ಲಿ ಏನು ಅಂತ ಅಂದರೆ ಸ್ಕೂಲ್ ನೇಮ್ ಹಾಕ್ದೇನೂ ಕೂಡ ಸರ್ಚ್ ಮಾಡ್ಬೋದು. ಸ್ಕೂಲ್ ನೇಮ್ ಹಾಕಿದ್ರೆ ಕೆಲವೊಂದು ಸಲ ನೋ ಡಾಟಾ ಫೌಂಡ್ ಅಂತ ಬರುತ್ತೆ, ಅಂದರೆ ನಾವು ಹಾಕಿರೋ ಸ್ಕೂಲ್ ನೇಮ್ ಸರಿ ಇರಲ್ಲ, ಕೆಲವೊಂದು ಸಲ ಮಿಸ್ಟೇಕ್ ಆಗಿರುತ್ತೆ, ಆವಾಗ ಸರ್ಚ್ ಕೊಟ್ಟರೆ ಬರಲ್ಲ. ಸೊ ಅದಕ್ಕೆ ಸ್ಕೂಲ್ ನೇಮ್ನ ಹಾಗೆ ಬ್ಲ್ಯಾಂಕ್ ಬಿಟ್ಟು ಸರ್ಚ್ ಮಾಡಿ. ಸರ್ಚ್ ಮಾಡಿದ ತಕ್ಷಣ ಎಷ್ಟು ಸ್ಕೂಲ್ ಬರುತ್ತೆ ಅದರಲ್ಲಿ ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಸ್ಕೂಲ್ ಯಾವುದು, ಸ ಸ್ಕೂಲ್ ಲಿಸ್ಟ್ನಲ್ಲಿ ಸೆಲೆಕ್ಟ್ ಆಪ್ಷನ್ ಬರುತ್ತೆ, ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ತುಂಬ ಸ್ಕೂಲ್ಗಳು ಬರುತ್ತೆ, ಅದ್ರಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಸ್ಕೂಲ್ ನೇಮ್ ಹಾಕಿದಾಗ ಡೈರೆಕ್ಟ್ ಬಂತಂದರೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಒಟ್ನಲ್ಲಿ ಸ್ಕೂಲ್ ನೇಮ್ ಬಂದಾಗ ಇಲ್ಲಿ ಸೆಲೆಕ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಲಿ ಈ ರೀತಿ ಸೆಲೆಕ್ಟ್ ಆಗುತ್ತೆ. ಅದೇ ರೀತಿ ಸೆಕೆಂಡ್ ಪಿ ಯು ಸಿದು ಪರ್ಸೆಂಟೇಜ್ ಕೇಳುತ್ತೆ. ಸೊ ಸೆಕೆಂಡ್ ಪಿ ಯು ಸಿದಲ್ಲಿ ಏನು ಪರ್ಸೆಂಟೇಜ್ ಮಾಡಿದಾರಲ್ವ ಅದೇ ರೀತಿ ಪರ್ಸೆಂಟೇಜ್ನ ಹಾಕಿ. ಇವಾಗ ಯಾವ ರೀತಿ ನಾವು ನಮ್ಮದು ಫಿಲಪ್ ಮಾಡಿದ್ವಲ್ವ ಅದೇ ರೀತಿ ತಂದೆ ಪೇರೆಂಟ್ಸ್ದು ಫಿಲಪ್ ಮಾಡೋ ಅವಶ್ಯಕತೆ ಇರಲ್ಲ ಎಜುಕೇಷನ್, ಯಾಕಂದರೆ ಅವ್ರದ್ದು ಕಲಿತಿರ್ತಾರೆ, ಕೆಲವೊಬ್ರು ಕಲ್ತಿರಲ್ಲ, ಅದಕ್ಕೆ not required ಅಂತ ಇರುತ್ತೆ. ಸೊ ನೀವೇನು ಪೇರೆಂಟ್ಸ್ ಹಾಕೋ ಅವಶ್ಯಕತೆ ಇರಲ್ಲ, ಬಿಟ್ಟಿಡಿ, ಅಲ್ಲಿ not required ಇರುತ್ತೆ. ಅದೇ ರೀತಿ ಸೊ ಸೆಕೆಂಡ್ ಪಿ ಯು ಸಿದು ಹಾಕೋದಿರುತ್ತೆ. ಸೊ ಸೆಕೆಂಡ್ ಪಿ ಯು ಸಿದಲ್ಲಿ ಎಷ್ಟು ಪರ್ಸೆಂಟೇಜ್ ಆಯ್ತು ಅಂತ ಕೇಳುತ್ತೆ. ಸೊ ಸೆಕೆಂಡ್ ಪಿ ಯು ಸಿದಲ್ಲಿ ನಿಮ್ದು ಏನು ಪರ್ಸೆಂಟೇಜ್ ಆಗಿದೆಯಲ್ವ ಅದನ್ನು ಹಾಕಬೇಕಾಗಿರುತ್ತೆ. ಸೊ ಸೆಕೆಂಡ್ ಪಿ ಯು ಸಿದಲ್ಲಿ ಮಾರ್ಕ್ಸ್ ಕಾರ್ಡಲ್ಲಿ ನೋಡ್ಕೊಳ್ಳಿ, ಪರ್ಸೆಂಟೇಜ್ ಎಕ್ಸಾಕ್ಟ್ ಪರ್ಸೆಂಟೇಜ್ನ ಹಾಕಿ, ಯಾಕಂದರೆ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಇರುತ್ತೆ.
ಅದಾದಮೇಲೆ ಇಲ್ಲಿ ಕೂಡ ಕಾಲೇಜ್ ಸೆಲೆಕ್ಟ್ ಮಾಡ್ಕೊಳ್ಳೋದಿರುತ್ತೆ. ಸೇಮ್ ನಿಮ್ಮ ಸ್ಟೇಟು, ಕಾಲೇಜ್ ಪಿನ್ ಕೋಡ್ ಪಿನ್ ಕೋಡ್ ಹಾಕಿ, ಆಮೇಲೆ ಯಾವ ಡಿಸ್ಟಿಕ್ನಲ್ಲಿ ಕಲ್ತಿದ್ರೆ ಅದನ್ನು ಹಾಕಿ ಡೈರೆಕ್ಟ್ ಸರ್ಚ್ ಕೊಡಿ. ಇಲ್ಲಾಂದರೆ ಕಾಲೇಜ್ ನೇಮ್ ಹಾಕಿ ಸರ್ಚ್ ಕೊಡಿ. ಕಾಲೇಜ್ ನೇಮ್ ಹಾಕಿ ಸರ್ಚ್, ಕಾಲೇಜ್ ನೇಮ್ ಟೈಪ್ ಮಾಡಿದ್ರೆ ಬರಲಿಲ್ಲ ಅಂದರೆ ಡೈರೆಕ್ಟಾಗಿ ನೀವು ಸರ್ಚ್ ಮಾಡ್ಬೋದು. ಜಸ್ಟ್ ಸ್ಟೇಟು, ಪಿನ್ ಕೋಡು ಮತ್ತು ಕಾಲೇಜ್ ಡಿಸ್ಟಿಕ್ ಇಷ್ಟನ್ನು ಹಾಕಿ ಸರ್ಚ್ ಮಾಡಿದ್ರೆ ತುಂಬ ಅಲ್ಲಿ ತಾಲೂಕಿನಲ್ಲಿರೋ ಕಾಲೇಜ್ ಲಿಸ್ಟ್ ಬರುತ್ತೆ. ಅದರಲ್ಲಿ ನಿಮ್ಮ ಕಾಲೇಜ್ ಯಾವುದಂತ ನೀವು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು ಮತ್ತು ಸೆಲೆಕ್ಟ್ ಮಾಡ್ಕೊಳ್ಳೋದು, ಓಕೆನಾ? ನನಗೆ ಹೆಸರು ಗೊತ್ತಿದೆ ಪರ್ಫೆಕ್ಟಾಗಿ, ಅದಕ್ಕೆ ನಾನು ಸರ್ಚ್ ಕೊಡ್ತೀನಿ. ಕಾಲೇಜ್ ನೇಮೆಲ್ಲ ಸೆಲೆಕ್ಟ್ ಮಾಡಿಕೊಂಡು ಡೈರೆಕ್ಟಾಗಿ ಬರುತ್ತೆ. ಡೈರೆಕ್ಟಾಗಿ ಈ ರೀತಿ ಬಂದ ತಕ್ಷಣ ಇಲ್ಲಿ ಸೆಲೆಕ್ಟ್ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ನಿಮ್ಮ ಕಾಲೇಜ್ ಸೆಲೆಕ್ಟ್ ಆಗುತ್ತೆ. ಆಮೇಲೆ ಪೇರೆಂಟ್ಸ್ದೆಲ್ಲ not required ಇರುತ್ತೆ. ಹೈಯೆಸ್ಟ್ ಎಜುಕೇಷನ್ ಕೇಳುತ್ತೆ. ಸೊ ನಿಮ್ದು ಹೈಯೆಸ್ಟ್ ಎಜುಕೇಷನ್ ಏನಪ್ಪ ಅಂತ ಅಂದರೆ, ನೀವು ಸೆಕೆಂಡ್ ಪಿ ಯು ಸಿ ಮೇಲೆ degree, second P U C ಮೇಲೆ ಏನಾದ್ರು ಕಲಿತಿದ್ರೆ ಸೆಕೆಂಡ್ ಪಿ ಯು ಸಿ ಮೇಲೆ ಹಾಕಿ. ಹೈಯೆಸ್ಟ್ ಕ್ವಾಲಿಫಿಕೇಷನ್ಸ್ ಯಾವುದಿರುತ್ತೆ ಅದನ್ನು ಹಾಕಿ, ಅದ್ರ ಪರ್ಸೆಂಟೇಜ್ ಕೇಳುತ್ತೆ, ಸೊ ಅದನ್ನು ಹಾಕಿ. ಡಿಪ್ಲೊಮೆ ಮೇಲೆ ಹೋದರೆ ಡಿಪ್ಲೊಮಾ ತೊಗೊಳ್ಳಿ, ಸೆಕೆಂಡ್ ಪಿ ಯು ಸಿ ಇದ್ದರೆ ಸೆಕೆಂಡ್ ಪಿ ಯು ಸಿ, ಯಾವ್ದು ಹೈಯೆಸ್ಟ್ ಎಜುಕೇಷನ್ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದೇ ರೀತಿ ತಂದೆ ತಾಯಿದು ಕೇಳುತ್ತೆ. ಸೊ ಇಲ್ಲಿ ಏನಂತ ಅಂದರೆ ಟೆಂತ್ ಸೆಕೆ ಟೆಂತ್ ಮೇಲೆ ಎಲ್ಲ ಕೇಳಿದೆ. ಸೊ ನೀವು ಅಕಸ್ಮಾತ್ ಅವ್ರೇನೋ ಏಳು ಎಂಟು ಕಲ್ತಿದ್ರೆ ಟೆಂತ್ ಅಂತಲೇ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಆಲ್ಮೋಸ್ಟ್ ಎಲ್ಲ ಟೆಂತ್ ಅಂತ ಟೆಂತ್ ಮೇಲೆ ಕೊಟ್ಟಿದ್ದಾರೆ ಎಲ್ಲ ಎಜುಕೇಷನ್. ನಾರ್ಮಲಿ ಟೆಂತ್ ಅಂತ ತೊಗೊಳ್ಳಿ. ಯಾವ್ದಾದ್ರು ಒಂದು ಎಕ್ಸಾಂಪಲ್ ಒಂದು ಐವತ್ತು, ನಲ್ವತ್ತೈದು, ಅರವತ್ತು ಈ ರೀತಿ ಪರ್ಸೆಂಟೇಜ್ ಹಾಕಿ. ಅಕಸ್ಮಾತ್ ಕಲ್ತವ್ರಿದ್ರೆ ಎಕ್ಸಾಕ್ಟ್ ಪರ್ಸೆಂಟೇಜ್ ಹಾಕಿ, ಇಲ್ಲಾಂದರೆ ಅದು ಎಕ್ಸಾಂಪಲಾಗಿ ಯಾವ್ದಾರು ಒಂದು ಹಾಕಿ. ಅದೇನು ಪರ್ಫೆಕ್ಟ್ ಹಾಕಬೇಕಂತ ಇರಲ್ಲ. ಸೊ ಅದೇನು ಡಾಕ್ಯುಮೆಂಟ್ ಅಪ್ಲೋಡ್ ಇರಲ್ಲ. ಇವಾಗ ಎಜುಕೇಷನ್ ಡೀಟೇಲ್ಸ್ ಯಾವ ರೀತಿ ಅಪ್ಲೋಡ್ ಮಾಡೋದಂತ ಗೊತ್ತಾಯಿತು. ಅದೇ ರೀತಿ ಇವಾಗ ಡಿಸೆಬಿಲಿಟಿ ಡೀಟೇಲ್ಸ್ ಅಂದರೆ ನೀವು ಅಂಗವಿಕಲರೇ ಅಂತ ಕೇಳುತ್ತೆ. ಅಂಗವಿಕಲರಿದ್ದರೆ ನೀವು ಎಸ್ ಅಂತ ತಗೊಳ್ಳಿ, ಇಲ್ಲಾಂದರೆ ನೋ ಅಂತ ತಗೊಳ್ಳಿ. ಸೊ ಇಲ್ಲಿ ನೀವು ಅಂಗವಿಕಲ ಇದ್ದರೆ ಎಸ್, ಇಲ್ಲಾಂದರೆ ನೋ ಅಂತ ಹಾಕಬೇಕಾಗಿರುತ್ತೆ. ಆಮೇಲೆ ಅದೇ ರೀತಿ ಕೆಳಗಡೆ ಫ್ಯಾಮಿಲಿ ಇನ್ಕಮ್ ಡೀಟೇಲ್ಸ್ ಕೇಳುತ್ತೆ. ಸೊ ಫ್ಯಾಮಿಲಿ ಇನ್ಕಮ್ ಡೀಟೇಲ್ಸ್ ಬಂದುಬಿಟ್ಟು ಇಲ್ಲಿ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ನಲ್ಲಿ ಎಷ್ಟು ಇನ್ಕಮ್ ಇದೆ ಅದನ್ನು ಹಾಕಿ, ಓಕೆನಾ? ಸೊ ನಿಮ್ಮ ಕಾಸ್ಟ್ ಇನ್ಕಮ್ನಲ್ಲಿ ಎಷ್ಟಿದೆ ಅದನ್ನು ಹಾಕಿ. ಅದೇ ರೀತಿ ಇಲ್ಲಿ ಪಾನ್ ಕಾರ್ಡ್ ನಂಬರ್ ಕೇಳುತ್ತೆ, ನಿಮ್ಮ ಪಾನ್ ಕಾರ್ಡ್ ನಂಬರ್ ಕೇಳುತ್ತೆ, ಪೇರೆಂಟ್ಸ್ದು ಕೇಳುತ್ತೆ. ಸೊ ಪಾನ್ ಕಾರ್ಡಲ್ಲಿ ಆಧಾರ್ ಕಾರ್ಡಲ್ಲಿ ಸೇಮ್ ಹೆಸರಿದ್ರೆ ಮಾತ್ರ ವೆರಿಫೈಡ್ ಆಗುತ್ತೆ, ಇದನ್ನು ತಿಳ್ಕೊಳ್ಳಿ. ಅದಕ್ಕೆ ನಾನು ಏನು ಹೇಳಿದೆ, ಆಲ್ಮೋಸ್ಟ್ ನಿಮ್ಮದೆಲ್ಲ ಸರಿ ಇರುತ್ತೆ, ಪೇರೆಂಟ್ಸ್ ರಾಂಗ್ ಆಗಿರೋದ್ರಿಂದ ಫಸ್ಟಿಗೆ ಹೆಸರು ಟೈಪ್ ಮಾಡ್ಕೊಳ್ಳುವಾಗ ಪೇರೆಂಟ್ಸ್ದು ಪಾನ್ ಕಾರ್ಡಲ್ಲಿರೋ ರೀತಿಯೇ ಟೈಪ್ ಮಾಡ್ಕೊಳ್ಳಿ, ವೆರಿಫೈಡ್ ಆಗುತ್ತೆ. ಸೊ ಇವಾಗ ನೋಡಿ, ನಾನು ಪಾನ್ ಕಾರ್ಡ್ ನಂಬರ್ ಹಾಕಿ ಡೈರೆಕ್ಟ್ ವೆರಿಫೈಡ್ ಕೊಟ್ಟರೆ ವೆರಿಫೈ ಆಗಲ್ಲ. ಅವಾಗ ಏನು ಮಾಡಬೇಕು, ಕೆಳಗಡೆ ಸ್ಕ್ರೋಲ್ ಮಾಡಬೇಕು. ಕೆಳಗಡೆ ಸ್ಕ್ರೋಲ್ ಮಾಡಿ savings account type savings account ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅಂದರೆ ಇದು ವೆರಿಫೈಡ್ ಆಗುತ್ತೆ. ಇವಾಗ ಅದನ್ನು ಕೂಡ ನಾನು ಕಾಣಿಸ್ತೀನಿ ನೋಡಿ, ಇಲ್ಲಿ ಪಾನ್ ಕಾರ್ಡ್ ಹಾಕಿ ವೆರಿಫೈ ಕೊಟ್ಟರೆ ಈ ಚೆಕ್ ಬಾಕ್ಸು ಕ್ಲಿಕ್ ಆಗಿಲ್ಲ, ವೆರಿಫೈಡ್ ಆಗಿಲ್ಲ. ಅದಕ್ಕೆ ಕೆಳಗೆ ಬಂದು ಇಲ್ಲಿ ಅಕೌಂಟ್ ಟೈಪ್ ಅಂತ ಕೇಳುತ್ತೆ, ಸೇವಿಂಗ್ಸ್ ಅಕೌಂಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದೇ ರೀತಿ ಪೇರೆಂಟ್ಸ್ದು ಕೂಡ ಅದೇ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ ವೆರಿಫೈ ಮಾಡೋಕ್ಕಿಂತ ಮುಂಚೆ ಕೆಳಗೆ ಬಂದು ನೀವು ಅಕೌಂಟ್ ಟೈಪಲ್ಲಿ ಸೇವಿಂಗ್ಸ್ ಅಕೌಂಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ನೀವು ಮೇಲ್ಗಡೆ ಬೇಕಿದ್ರೆ ಹೋಗಿ ಇವಾಗ ವೆರಿಫೈಡ್ ಮಾಡಿ. ಇವಾಗ ನೋಡಿ ನಾನು ಕಾಣಿಸ್ತೀನಿ, ವೆರಿಫೈಡ್ ಮಾಡಿ. ಇಲ್ಲಿ ನೋಡಿ ವೆರಿಫೈಡ್ ಪಾನ್ ಅಂತ ಕೊಡ್ತೀನಿ. ವೆರಿಫೈಡ್ ಕೊಟ್ಟ ತಕ್ಷಣ ಇವಾಗ ನೋಡಿ ಯಾವ ರೀತಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಆಯಿತು, ರೈಟ್ ಮಾರ್ಕು. ಈ ರೀತಿ ಇವಾಗ ಸಕ್ಸಸ್ಫುಲಿ ಆಗಿ ವೆರಿಫೈಡ್ ಆಯಿತು. ಈ ರೀತಿ ಪಾನ್ ವೆರಿಫೈಡ್ ಆಗಬೇಕು. ಸೊ ಇದು ನಿಮಗೆ ಎಷ್ಟೋ ಜನ ಹೇಳ್ಕೊಟ್ಟಿರಲ್ಲ, ಬಟ್ ನಾನು ನಿಮಗೆ ಕ್ಲಿಯರ್ ಕಟ್ಟಾಗಿ ಹೇಳ್ಕೊಡ್ತಿದ್ದೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ತಂದೆ ತಾಯಿ ಪಾನ್ ಕಾರ್ಡು ಕೂಡ ಯಾರ್ದಿದೆ ಅವ್ರದ್ದು ಹಾಕಿ ಇಲ್ಲಿ ವೆರಿಫೈ ಪಾನ್ ಅಂತ ಕೊಡಿ, ವೆರಿಫೈಡ್ ಆಗತ್ತೆ. ಸೊ ವೆರಿಫೈಡ್ ಆಗುತ್ತೆ. ಸೊ ಇಲ್ಲಿ ನೋಡಿ ಈ ರೀತಿ ಇವ್ರದ್ದು ಕೂಡ ಚೆಕ್ ಬಾಕ್ಸ್ ಮೇಲೆ ಈ ರೀತಿ ವೆರಿಫೈಡ್ ಮಾರ್ಕ್ ಬಂತು. ಸೊ ಇವಾಗ ಸಕ್ಸಸ್ಫುಲಿ ಆಗಿ ಈ ರೀತಿ ಪಾನ್ ಕಾರ್ಡ್ನ ನಾವು ವೆರಿಫೈ ಮಾಡ್ಕೊಳ್ಬೋದು. ಇಷ್ಟು ಸಿಂಪಲ್ ಆಗಿ ವೆರಿಫೈ ಮಾಡ್ಕೊಳ್ಳೋದಾಗಿರುತ್ತೆ, ಓಕೆನಾ?
ಇವಾಗ ನಿಮ್ಗೆ ಇದು ಅರ್ಥ ಆಯ್ತು ಅಂದ್ಕೊಳ್ತೀನಿ. ಸೊ ನೆಕ್ಸ್ಟ್ ಇವಾಗ ಕೆಳಗಡೆ ಬಂದುಬಿಟ್ಟು ಇದು ಬಂದುಬಿಟ್ಟು ಪೇರೆ ಇದು ಪೇರೆಂಟ್ಸ್ ಬ್ಯಾಂಕ್ ಡೀಟೇಲ್ಸ್ ಅಂತ ಇರುತ್ತೆ. ಸೊ ಪೇರೆಂಟ್ಸ್ ಬ್ಯಾಂಕ್ ಡೀಟೇಲ್ಸ್ ಇದ್ದಲ್ಲಿ ನಿಮ್ಮದು ಹಾಕಬೇಕು, ಪೇರೆಂಟ್ಸ್ದು ಕೂಡ ಹಾಕಬೇಕಾಗಿರುತ್ತೆ. ಸೊ ಫಸ್ಟ್ ನಿಮ್ಮ ಬ್ಯಾಂಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಿಮ್ಮ ಬ್ಯಾಂಕ್ ಬಂದುಬಿಟ್ಟು ನೀವು ಯಾವ ಬ್ಯಾಂಕಲ್ಲಿ ಲೋನ್ ತೊಗೊಳ್ತಿದ್ದೀರಲ್ವ, ಸೊ ಯಾವ ಬ್ಯಾಂಕಿಗೆ ಲೋನ್ ಅಪ್ಲೈ ಮಾಡ್ತಿದ್ದೀರಲ್ವ ಆ ಬ್ಯಾಂಕಿನ ಹೆಸರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಆಮೇಲೆ ಸ ಈಗ example Indian bank, Canara bank, bank of ಬರೋಡನೋ, Grameena bank, Axis bank ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಬ್ರ್ಯಾಂಚ್ ನೇಮ್ ಕೇಳುತ್ತೆ, ಅಂದರೆ ಯಾವ ಊರಲ್ಲಿ ನೀವು ಬ್ಯಾಂಕ್ ಇದೆ ಅಂತ. ಅದನ್ನು ಟೈಪ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ I F S C code type ಮಾಡಿಕೊಂಡು ಸರ್ಚ್ ಕೊಡಿ, ಬ್ಯಾಂಕ್ ಹೆಸರು ಬರುತ್ತೆ. I F S C code hockey select ಮಾ ಈ ರೀತಿ ಬ್ಯಾಂಕ್ ಹೆಸರೆಲ್ಲ ಬರುತ್ತೆ. ಇಲ್ಲೂ ಕೂಡ ಸೆಲೆಕ್ಟ್ ಅಂತ ಇರುತ್ತೆ. ಸೇಮ್ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಆಯಿತು, ಆಟೋಮೆಟಿಕ್ಲಿ ಇದು ಸೆಲೆಕ್ಟ್ ಆಗಿಬಿಡುತ್ತೆ. So just I F S C code bank name hockey search ಕೊಡಿ. ಬ್ರ್ಯಾಂಚ್ ನೇಮ್ ಹಾಕಬೇಕಂತಲ್ಲ, ಬ್ಯಾಂಕ್ ಸೆಲೆಕ್ಟ್ ಮಾಡ್ಕೊಳ್ಳಿ, I F S C code ಹಾಕಿ. ಅದೇ ರೀತಿ ಇವಾಗ ಇಲ್ಲಿ ಅಕೌಂಟ್ ನಂಬರ್ ಕೇಳುತ್ತೆ. ಸೊ ಅಕೌಂಟ್ ನಂಬರ್ ನಿಮ್ದು ಯಾವ್ದು ಅಕೌಂಟ್ ನಂಬರ್ ಇದೆ ಅಲ್ವಾ, ಸೊ ಅದನ್ನೇ ಹಾಕಿ. ಬ್ಯಾಂಕ್ನಲ್ಲಿ ಅಕೌಂಟ್ ನಂಬರ್ನ ಸ್ವಲ್ಪ ಸರಿಯಾಗಿ ಪರ್ಫೆಕ್ಟ್ ನೋಡಿ ಅಕೌಂಟ್ ನಂಬರ್ನ ಹಾಕಿ, ಓಕೆನಾ. ಸೊ ವೆರಿ ಇಂಪಾರ್ಟೆಂಟ್, ಇದನ್ನು ಮಿಸ್ ಮಾಡಬೇಡಿ. ಫ ಇನ್ನೊಂದು ಹತ್ತು ಸಲ ಬೇಕಿದ್ರೆ ನೋಡಿ, ಓಕೆನಾ. ಆಮೇಲೆ ಅದ್ರ ಕೆಳಗಡೆ ಆಪ್ಷನ್ ಬಂದುಬಿಟ್ಟು ಬ್ಯಾಂಕಲ್ಲಿ ನಿಮ್ಗೆ ಯಾರಾದರೂ ಪರಿಚಯ ಇದ್ದಾರಾ, ಅಲ್ಲಿ ಬ್ಯಾಂಕಲ್ಲಿ ಇದ್ದವ್ರು ಅಂತ ಕೇಳ್ತದೆ. ನೀವು ಇದಕ್ಕೆ ಮಾತ್ರ ಎಸ್ ಕೊಡಬೇಡಿ, ಎಲ್ಲಾದರೂ ನೋ ಅಂತಲೇ ಕೊಡಿ, ಓಕೆನಾ. ಇದನ್ನು ಎಸ್ ಕೊಡಬೇಡಿ, ಇದನ್ನು ನೋ ಅಂತ ಕೊಡಿ. ಸೊ ಇದು ನೋ ಅಂತ ಕೊಡಬೇಕಾಗಿರೋದು ಕಂಪಲ್ಸರಿ ಇರುತ್ತೆ. ಎಸ್ ಅಂತ ಕೊಟ್ಟರೆ ಸುಮ್ಮನೆ ನಿಮಗೆ ಅದು ಪ್ರಾಬ್ಲಮ್ ಕೊಡುತ್ತೆ. ಯಾಕಂದರೆ ಬ್ಯಾಂಕಲ್ಲಿ ಪರಿಚಯ ಇರಲಿ ಇಲ್ಲದೆ ಇರಲಿ ನೋ ಅಂತ ಕೊಡೋದೇ ಬೆಟ್ರ್ ಅಂತೀನಿ ನಾನು. ಸೊ ನೋ ಅಂತ ಕೊಡಿ. ಇವಾಗ ನಿಮ್ಮದು ಫಿಲಪ್ ಮಾಡಿರೋ ರೀತಿಯೇ ನಿಮ್ಮದು ಪೇರೆಂಟ್ಸು ಬ್ಯಾಂಕ್ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಬ್ಯಾಂಕ್ ಡೀಟೇಲ್ಸ್ನ ಇಲ್ಲಿ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, I F S C code ಅಂತ ಬರುತ್ತೆ. Click here I F S C code ಅಂತ ಇಲ್ಲಿ ಬ್ಯಾಂಕ್ ಹೆಸರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದೇ ರೀತಿ I F S C code hockey search ಮಾಡಿ. ಸರ್ಚ್ ಮಾಡಿದ ತಕ್ಷಣ ಬ್ಯಾಂಕ್ ಹೆಸರು ಬರುತ್ತೆ. ಸೊ ಬ್ಯಾಂಕ್ ಹೆಸರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಬ್ಯಾಂಕ್ ಹೆಸರನ್ನ ಇಲ್ಲಿ ಸೆಲೆಕ್ಟ್ ಅನ್ನೋ ಆಪ್ಷನ್ ನೋಡಿ, ಇಲ್ಲಿ ಬ್ಯಾಂಕ್ ಬಂತು, ಸೆಲೆಕ್ಟ್ ಮಾಡ್ಕೊಂಡೆ ನಾನು. ಸೊ ಬ್ಯಾಂಕ್ ಆಟೋಮೆಟಿಕ್ಲಿ ಸೆಲೆಕ್ಟ್ ಆಯಿತು. ಈ ರೀತಿ ಸೆಲೆಕ್ಟ್ ಆಗುತ್ತೆ. ಸೊ ಸೆಲೆಕ್ಟ್ ಆದ ತಕ್ಷಣ ಕೆಳ ಆಮೇಲೆ ಇಲ್ಲೂ ಕೂಡ ಅಕೌಂಟ್ ನಂಬರ್ ಹಾಕಿ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಪೇಜಿಗೆ ಹೋಗೋದು, ಸೇವ್ ಆಗುತ್ತೆ, ನೆಕ್ಸ್ಟ್ ಪೇಜಿಗೆ ಹೋಗುತ್ತೆ. ಏನಾದರೂ ಬಿಟ್ಟಿದ್ರೆ ಸೇವ್ ಆಗಲ್ಲ. ಸೊ ಸರಿಯಾಗಿ ಫಿಲಪ್ ಮಾಡಿ ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಡಿ. ಇಲ್ಲಿ ನೋಡಿ ಸಕ್ಸಸ್ಫುಲಿ ಸೇವ್ ಆಯಿತು, ನೆಕ್ಸ್ಟ್ ಪೇಜಿಗೆ ಹೋಯಿತು. ಇವಾಗ ಮೇಲ್ಗಡೆ ಸ್ಕ್ರೋಲ್ ಮಾಡ್ಕೊಳ್ಳೋಣ. ಸೊ ಸೇವ್ ಆಗಿ ನೆಕ್ಸ್ಟ್ ಪೇಜ್ ಬಂತು. ಸೊ ಸೇವ್ ಆಗಿ ನೆಕ್ಸ್ಟ್ ಪೇಜ್ ಈ ರೀತಿ ಕರೆಂಟ್ ಡೀಟೇಲ್ಸ್ ಕೇಳುತ್ತೆ. ನೀವು ಇವಾಗ ಪ್ರೆಸೆಂಟ್ ಯಾವುದ್ರ ಮೇಲೆ ಸೆಲೆಕ್ಟ್ ಆಗಿದ್ದೀರಾ ಅಂತ ಕೇಳುತ್ತೆ. ಬೆ ಇವಾಗ ಪ್ರೆಸೆಂಟ್ ಕಲಿತಿರೋ ಕಾಲೇಜ್ಗೆ. ಸೊ ಎಲ್ಲರೂ ಕೂಡ ಇಲ್ಲಿ ಮೆರಿಟ್ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ರಿ. ಮ್ಯಾನೇಜ್ಮೆಂಟ್ ಕೋಟ ಮತ್ತು ಎನ್ ಆರ್ I ಕೋಟ ಬೇಡ. ಫಸ್ಟ್ ಒನ್ ಕಾಣಿಸ್ತಿರೋ ಮೆರಿಟ್ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ. ಸೊ ಮೆರಿಟ್ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಮ್ಯಾನೇಜ್ಮೆಂಟ್ ಎಲ್ಲ ಅಂದರೆ ಬೇಗ ಸ್ಯಾಂಕ್ಷನ್ ಆಗಲ್ಲ. ಸೊ ಸ್ವಲ್ಪ ಲೇಟ್ ಮಾಡ್ತಾರೆ ಮೆರಿಟ್ ಮೇಲೆ. ಆಮೇಲೆ ಕೋರ್ಸ್ ಡ್ಯೂರೇಷನ್ ಕೇಳುತ್ತೆ. ಅಂದರೆ ನೀವು ಇವಾಗ ಎಕ್ಸಾಂಪಲ್ ಈಗ ಬಿ ಎಸ್ ಸಿ ಮೂರು ವರ್ಷ, ಇಂಜಿನಿಯರಿಂಗ್ ನಾಲ್ಕು ವರ್ಷ ಹಿಂಗೆಲ್ಲ ಇರುತ್ತೆ. ಸೊ ಇವಾಗ ಕೋರ್ಸ್ ಇಯರ್ ಇದು ಡ್ಯೂರೇಷನ್ ಬಂದುಬಿಟ್ಟು ಮೂರು ವರ್ಷನೋ ನಾಲ್ಕು ವರ್ಷನೋ ಎಷ್ಟು ವರ್ಷನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದಿರುತ್ತೆ. ಸೊ ಇಲ್ಲಿ ನೋಡಿ, ಮೂರು ವರ್ಷ ಇದ್ದರೆ ಮೂರು ವರ್ಷ, ನಾಲ್ಕು ವರ್ಷ ಇದ್ದರೆ ನಾಲ್ಕು ವರ್ಷ. ಸೊ ನೀವು ಇಲ್ಲಿ ಇಯರ್ನ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಮಂತ್ ಝೀರೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಕಾಲೇಜ್ ಸ್ಟಾರ್ಟ್ ಡೇಟಿಂಗ್ ಕೇಳುತ್ತೆ, ಅಂದರೆ ಕೋರ್ಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಎಕ್ಸಾಂಪಲ್ ನಿಮ್ದು ಯಾವ್ದಾದ್ರು ಒಂದು ಮಂತಲ್ಲಿ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಆ ಮಂತಲ್ಲಿ ಯಾವ್ದಾದ್ರು ಒಂದು ಡೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ.
ಇದೇನು ಪರ್ಫೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಳ್ಬೇಕಂತಲ್ಲ, ಯಾವ ಮಂತಲ್ಲಿ ಸ್ಟಾರ್ಟ್ ಆಗುತ್ತೆ ನೋಡಿ ನಿಮ್ಮದು ಪ್ರೆಸೆಂಟ್ ಇಯರು. ಸೊ ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಆಟೋಮೆಟಿಕ್ಲಿ ಕೆಳಗಡೆನೂ ಕೂಡ ಅದೇ ಬರುತ್ತೆ. ಸೊ ವೆರಿ ಸಿಂಪಲ್ಲಾಗಿ ನೀವು ಒಂದು ಡೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಈಗ ಎಕ್ಸಾ ಎಕ್ಸಾಂಪಲಾಗಿ ಸೆಲೆಕ್ಟ್ ಮಾಡ್ಕೊಂಡು ಕೂಡ ನಿಮ್ಗೆ ಕಾಣಿಸ್ತೀನಿ. ಸೊ ಇಲ್ಲಿ ಡೇಟ್ ಆಫ್ ಕಮೆಂಟ್ಮೆಂಟ್ ಅಂತ ಇದೆ, ಅಂದರೆ ಕಾಲೇಜ್ ಸ್ಟಾರ್ಟ್ ಡೇಟಲ್ಲಿ ಈಗ ನಾಲ್ಕು ಅಂತ ತೊಗೊಳ್ತೀನಿ. ಆಟೋಮೆಟಿಕ್ಲಿ ನೋಡಿ ಇಲ್ಲಿ ಮೂರು ವರ್ಷ ಮುಂದಿಂದು ಕಾಣಿಸುತ್ತೆ, ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತೆಂಟು ಅಂತ ಕಾಣಿಸುತ್ತೆ ಮೂರು ವರ್ಷ ತೊಗೊಂಡಿದ್ದಕ್ಕೆ. ಸೊ ಅದು ಅರ್ಥ ಆಯ್ತು ಅಂದ್ಕೊಳ್ತೀನಿ. ಇವಾಗ ಕಾಲೇಜ್ ಡೀಟೇಲ್ಸ್ನ ಫಿಲಪ್ ಮಾಡೋದಿರುತ್ತೆ, ಇನ್ಸ್ಟಿಟ್ಯೂಷನ್ ಡೀಟೇಲ್ಸು. ಇಲ್ಲಿ ಫಸ್ಟ್ ಆಪ್ಷನಲ್ಲಿ ಕಾಲೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಕೇಳಿಸುತ್ತೆ. ಇದ್ರ ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನೋಡಿ ಇದನ್ನು ಕೂಡ ಇಲ್ಲಿ ಫಸ್ಟಿಗೆ ಇಂಡಿಯನ್ ಅಂತ ಇರಲಿ, ಆಮೇಲೆ ಕಾಲೇಜ್ ಅಂತ ಇದೆ ಅಲ್ವಾ, ಇದ್ರ ಮೇಲೆ ಸೆಲೆಕ್ಟ್ ಇರಲಿ. ಸೊ ಕಾಲೇಜ್ ಯಾವ ಸ್ಟೇಟಲ್ಲಿ ಕಲಿತಿದ್ದೀರಾ ಅಂತ ಕೇಳುತ್ತೆ. ಇದು ಕೂಡ ಕರ್ನಾಟಕ ಇರುತ್ತೆ, ಕರ್ನಾಟಕ ಕೊಡಿ. ಆಮೇಲೆ ಡಿಸ್ಟಿಕ್ ಕೇಳುತ್ತೆ. ಸೊ ನಿಮ್ಮ ಕಾಲೇಜ್ ಡಿಸ್ಟಿಕ್ ಯಾವುದು ಅಂತ ಕೇಳುತ್ತೆ. ಸೊ ಕಾಲೇಜ್ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗಿರುತ್ತೆ. ಅದೇ ರೀತಿ ಕಾಲೇಜ್ ಪ ಅದೇ ರೀತಿ ಕಾಲೇಜ್ ನಿಮ್ದು ಏನಾದ್ರು ನೇಮ್ ಸರ್ಚ್ ಗೊತ್ತು ಪರ್ಫೆಕ್ಟ್ ಗೊತ್ತಿದ್ದರೆ ಅದು ಕಾಲೇಜ್ ನೇಮ್ ಹಾಕಿ ಸರ್ಚ್ ಮಾಡಿದ್ರೆ ಆಟೋಮೆಟಿಕ್ಲಿ ಬರುತ್ತೆ. ಇಲ್ಲಾಂದರೆ ನೋ ರೆಕಾರ್ಡ್ ಫೌಂಡ್ ಅಂತ ಬಂತಂದರೆ ಕಾಲೇಜ್ ನೇಮ್ ಹಾಕಬೇಡಿ, ಡೈರೆಕ್ಟಾಗಿ ಸ್ಟೇಟು ಮತ್ತು ಡಿಸ್ಟಿಕ್ನ ಹಾಕಿ ಸರ್ಚ್ ಮಾಡಿ ಕಾಲೇಜ್ ಲಿಸ್ಟ್ಗಳು ಬರ್ತವೆ. ಅದರಲ್ಲಿ ನಿಮ್ದು ಯಾವ ಕಾಲೇಜ್ ಅಂತ ನೀವು ಜಸ್ಟ್ ನೀವು ಸರ್ಚ್ ಮಾಡಿದ್ರೆ ಸಾಕು. ನೋಡಿ ಈ ಸರ್ ಈ ಬಾಕ್ಸ್ನಲ್ಲಿ ನಿಮ್ಮ ಕಾಲೇಜ್ ಹೆಸರು ಗೊತ್ತಿದ್ದರೆ ಮೂರನೇ ಬಾಕ್ಸಲ್ಲಿ ಮಾತ್ರ ಅಲ್ಲಿ ಹಾಕಿ ಸರ್ಚ್ ಕೊಡಿ. ಇಲ್ಲ ಅಕಸ್ಮಾತ್ ನೋ ರೆಕಾರ್ಡ್ ಫೌಂಡ್ ಅಂತ ಬಂತಂದರೆ ಜಸ್ಟ್ ಸ್ಟೇಟ್ ಮತ್ತು ಡಿಸ್ಟಿಕ್ನ ಅಷ್ಟೇ ಹಾಕಿ ಸರ್ಚ್ ಕೊಡಿ. ತುಂಬ ನಿಮ್ದು ಅಲ್ಲಿರೋ ಕಾಲೇಜ್ಗಳೆಲ್ಲ ಬರ್ತದೆ, ಅದರಲ್ಲಿ ನಿಮ್ಮ ಕಾಲೇಜ್ ಯಾವುದಂತ ನೋಡಿ ನೀವು ಸರ್ಚ್ ಮಾಡಿಕೊಳ್ಳಿ. ಓಕೆನಾ, ನಿಮ್ಗೆ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಇದು ಕೂಡ ತುಂಬ ಸಿಂಪಲಾಗಿ ಈಸಿಯಾಗಿ ನೀವು ಕಾಲೇಜ್ನ ಹುಡ್ಕೋಬೋದು. ಸೊ ವೆರಿ ಸಿಂಪಲಾಗಿ ನೀವು ಅಲ್ಲಿ ಸ್ಟೇಟು ಡಿಸ್ಟಿಕ್ಕು ಹಾಕಿ ಸರ್ಚ್ ಕೊಡಿ. ಇಲ್ಲ ಅಂತಂದರೆ ಕಾಲೇಜ್ ನೇಮ್ ಗೊತ್ತಿದ್ದರೆ ಕಾಲೇಜ್ ನೇಮ್ ಹಾಕಿ ಸರ್ಚ್ ಕೊಡಿ, ಕಾಲೇಜ್ ಹೆಸರು ಆಟೋಮೆಟಿಕ್ಲಿ ಬರುತ್ತೆ. ಸೊ ಇದು ನಿಮ್ಗೇನು ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ, ಯಾಕಂತಂದರೆ ನಿಮ್ಗೆ ಗೊತ್ತಿರುತ್ತೆ. ಜಸ್ಟ್ ಸರ್ಚ್ ಮೇಲೆ ನಾನು ಕೊಡ್ತೀನಿ ನೋಡಿ. ಸರ್ಚ್ ಮೇಲೆ ಕೊಟ್ಟ ತಕ್ಷಣ ಇಷ್ಟೆಲ್ಲ ಕಾಲೇಜ್ ಲಿಸ್ಟ್ ಬರುತ್ತೆ. ಇದ್ರಲ್ಲಿ ನಮ್ದು ಯಾವ ಕಾಲೇಜಪ್ಪ ಅಂತ ನಾವು ಸರಿಯಾಗಿ ನೋಡಿ ತಿಳ್ಕೊಂಡು ಆಮೇಲೆ ಸೆಲೆಕ್ಟ್ ಕೊಡಬೇಕಾಗಿರುತ್ತೆ. ಸೊ ನಾನು ಕೂಡ ಇದ್ರಲ್ಲಿ ನಾನು ಸರ್ಚ್ ಮಾಡಿ ನನ್ನ ಕಾಲೇಜ್ ಯಾವ್ದು ನೋಡಿ ಅಂತ ಅದು ನೋಡಿ ಅದ್ರ ಮೇಲೆ ಇವಾಗ ನಾನು ಸೆಲೆಕ್ಟ್ ಅಂತ ಕೊಡ್ತೀನಿ. ಸೊ ಸೆಲೆಕ್ಟ್ ಅಂತ ಕೊಟ್ಟ ತಕ್ಷಣ ನೋಡಿ ಫ್ರೆಂಡ್ಸ್, ಇವಾಗ ಆಟೋಮೆಟಿಕ್ಲಿ ಇದು ಸೆಲೆಕ್ಟ್ ಆಗುತ್ತೆ ಕಾಲೇಜು. ಸೊ ಇವಾಗ ಕಾಲೇಜ್ ಕೋರ್ಸ್ ನಾವು ಆ ಕಾಲೇಜಲ್ಲಿ ಯಾವ ಕೋರ್ಸ್ ತೊಗೊಳ್ತಿದ್ದೀವಿ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇವಾಗ ಕಾಲೇಜ್ ಕೋರ್ಸ್ ಮೇಲೆ ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ ಸೆಲೆಕ್ಟ್ ಕೋರ್ಸ್ ಅಂತ ಬರುತ್ತೆ. ಸೆಲೆಕ್ಟ್ ಕೋರ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಫಸ್ಟ್ ಒನ್ ಕಾಣಿಸ್ತಿರೋ ಸೆಲೆಕ್ಟ್ ಕೋರ್ಸ್ ಮೇಲೆ ನೀವು ಚೆಕ್ ಬಾಕ್ಸ್ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಇವಾಗ ಎಲ್ಲನೂ ಬರ್ತವೆ ಆಪ್ಷನ್ಸ್ ಇಲ್ಲಿ. ಈ ಆಪ್ಷನ್ಸ್ ಇವಾಗ ನೋಡಿ ಈ ರೀತಿ ಆಪ್ಷನ್ಸ್ ಬಂತು. ಇಲ್ಲಿ ನಿಮ್ಮ ಕೋರ್ಸ್ ಯಾವುದು ಡೈರೆಕ್ಟ್ ಸರ್ಚ್ ಮಾಡ್ಬೋದು. ಇಲ್ಲಾಂದರೆ ಇಲ್ಲಿ ನೋಡಿ ಸೆಲೆಕ್ಟಲ್ಲಿ ಡಿಪ್ಲೊಮೊ ಕೋರ್ಸಸ್ಸಾ, ಅಂಡರ್ ಗ್ರ್ಯಾಜುಯೇಟ್ ಕೋರ್ಸಸ್ಸಾ, ಪೋಸ್ಟ್ ಗ್ರ್ಯಾಜುಯೇಟೆಡ್ ಏನು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ಸಾಕು, ಆಟೋಮೆಟಿಕ್ಲಿ ಅವು ಮೇಲ್ಗಡೆನೆ ಬಂದುಬಿಡ್ತದೆ. ಈಗ ಎಕ್ಸಾಂಪಲ್ನ ಅಂಡರ್ ಗ್ರ್ಯಾಜುಯೇಟೆಡ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಇಲ್ಲಿ ನೋಡಿ B pharm, B S C nursing, ಆಮೇಲೆ ತುಂಬ ಆಪ್ಷನ್ಸ್ ನೀವು ಏನೇನು ಮಾ ಇಲ್ಲಿ ಇಂಜಿನಿಯರಿಂಗು ಏನೇನಿದೆ ಅಲ್ವಾ, ನಿಮ್ಮದು ಏನು ಸಂಬಂಧಪಟ್ಟಿದೆ ಅಲ್ವಾ ಕೋರ್ಸು, ಸಿ ಎಸ್ ಸಿನ ಯಾವುದೆಲ್ಲ ಕೋರ್ಸ್ ಇಲ್ಲಿ ಎಲ್ಲ ಪ್ರತಿಯೊಂದು ಬರುತ್ತೆ. ಬಿ ಕಾಮು, ಬಿ ಎ, ಆಮೇಲೆ ಬಿ ಸಿ ಎ ಎಲ್ಲ ಬರುತ್ತೆ. ಸೊ ನಾನು ಬಿ ಸಿ ಎ ಆಗಿರೋದ್ರಿಂದ ಇಲ್ಲಿ ನೋಡಿ, ಸೊ ಬಿ ಸಿ ಎ ಮೇಲೆ three year B C A ಮೇಲೆ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೊ ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಆಟೋಮೆಟಿಕ್ಲಿ ಕೋರ್ಸ್ ಕೂಡ ಆ್ಯಡ್ ಆಗುತ್ತೆ. ಆಮೇಲೆ ಕೆಳ ಕೆಳಗಡೆ ಎರಡು ಬಾಕ್ಸ್ ಇರುತ್ತೆ, ಅದನ್ನು ನೀವು ಫಿಲಪ್ ಮಾ ಫಿಲಪ್ ಮಾಡಬೇಕಂತ ಇಲ್ಲ, ಅದನ್ನು ಬಿಟ್ಟುಬಿಡಿ. ಸೊ ಇದನ್ನು ಫಿಲಪ್ ಮಾಡೋ ಅವಶ್ಯಕತೆ ಇರಲ್ಲ. ಜಸ್ಟ್ ಕಾಲೇಜ್ ನೇಮು ಆಮೇಲೆ ಕೋರ್ಸ್ ನೇಮ್ ಎರಡನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೀವು ಎರಡು ಕಾಲಮ್ಗಳನ್ನ ಬಿಟ್ಟಿಡಿ. ಅದೇ ರೀತಿ ಮೇಲ್ಗಡೆ ನೋಡಿ, ಪಾಸ್ಪೋರ್ಟ್ ನಂಬರ್ ಅಂತ ಇರುತ್ತೆ, ಅದು ಎನ್ ಎ ಅಂತಲೇ ಇರುತ್ತೆ, ಅದೇನು ಮಾಡಬೇಡಿ, ಹಾಗೆ ಬಿಡಿ. ಇದು ಇವಾಗ ಸೆಲೆಕ್ಟ್ ಮಾಡ್ಕೊಂಡಾಯ್ತಾ, ಇವಾಗ ಅದನ್ನು ಮುಗೀತು. ಇವಾಗ ಇನ್ಸ್ಟಿಟ್ಯೂಷನ್ ಡೀಟೇಲ್ಸ್ ಮುಗೀತು. ಇವಾಗ ನೋಡಿ, ನಾವು ಕೆಳಗಡೆ ಕಾಸ್ಟ್ ಕೋರ್ಸಸ್ ಅಂತ ಬರುತ್ತೆ. ಸೊ ಅಂದರೆ ಇವಾಗ ಇದು ಮೇನ್ ಆಗಿರುತ್ತೆ, ಇದ್ರ ಮೇಲೆ ಆಲ್ಮೋಸ್ಟ್ ನಮ್ಮದೆಲ್ಲ ಲೋನು. ಇಲ್ಲಿ ನಾವು ಎಷ್ಟು ಅಮೌಂಟ್ ಹಾಕಿ ಹಾಕ್ತೀವಲ್ಲ, ನಮ್ದು ಎಕ್ಸ್ಪೆನ್ಸಿವ್ ಅಮೌಂಟ್, ಅದ್ರ ಮೇಲೆ ಲೋನ್ ಸಿಗುತ್ತೆ, ಅದ್ರ ಮೇಲೆ ಲೋನ್ ಸ್ಯಾಂಕ್ಷನ್ ಆಗುತ್ತೆ. ಇವಾಗ ಎಕ್ಸಾಂಪಲ್ ನಮಗೆ ಟೂ ಲ್ಯಾಕ್ ಲೋನ್ ಬೇಕಿದ್ರೆ ಸೊ ನಮಗೆ ಎಕ್ಸ್ಪೆನ್ಸಿವ್ದು ಕೊಟ್ಟಿರ್ತಾರೆ ಕಾಲೇಜ್ನಲ್ಲಿ. ಸೊ ಪ್ರತಿಯೊಬ್ಬರಿಗೂ ಕೂಡ ಅಡ್ಮಿಷನ್ ಮಾಡಿದ್ಮೇಲೆ ಎಷ್ಟೆಷ್ಟು ಖರ್ಚು, ಟ್ಯೂಷನ್ ಫೀಸ್ ಎಷ್ಟು, ಫುಡ್ ಫೀಸ್ ಎಷ್ಟು, ಹಾಸ್ಟೆಲ್ ಫೀಸ್ ಎಷ್ಟು, ಆಮೇಲೆ ಸ್ಟೇಷ್ನರಿ ಫೀಸ್ ಎಷ್ಟು, ಎಕ್ಸಾಮ್ ಫೀಸ್ ಎಷ್ಟು ಎಲ್ಲ ಬಂದಿರುತ್ತೆ. ಅದನ್ನು ನೋಡಿಕೊಂಡು ಫಸ್ಟ್ ಇಯರ್ಗೆ ಎಷ್ಟು, ಸೆಕೆಂಡ್ ಇಯರ್ಗೆ ಎಷ್ಟು, ತರ್ಡ್ ಇಯರ್ಗೆ ಎಷ್ಟು ಅಂತ ಈ ರೀತಿ ನೀವು ಟೈಪ್ ಮಾಡ್ತಾ ಹೋಗ್ಬೋದು. ಈಗ ಎಕ್ಸಾಂಪಲ್ ಟ್ಯೂಷನ್ ಫೀಸು ಫಸ್ಟ್ ಇಯರ್ಗೆ ಎಂಬತ್ತೈದು ಸಾವಿರ ಇರುತ್ತೆ, ಸೆಕೆಂಡ್ ಇಯರ್ಗೆ ಏನಾದ್ರು ಅರವತ್ತೈದು ಸಾವಿರ ಇದ್ದರೆ ಅರವತ್ತೈದು ಹಾಕೊಳ್ಳಿ, ಇಲ್ಲಾಂದರೆ ಅಲ್ಲೂ ಕೂಡ ಎಂಬತ್ತೈದು ಇದ್ದರೆ ಎಂಬತ್ತೈದು ಹಾಕೊಳ್ಳಿ. ಆಮೇಲೆ ತರ್ಡ್ ಇಯರ್ ಕಡಿಮೆ ಇದ್ದರೆ ಕ ಅಷ್ಟು ಹಾಕೊಳ್ಳಿ, ಇಲ್ಲಾಂದರೆ ಜಾಸ್ತಿ ಇದ್ದರೆ ಜಾಸ್ತಿ ಹಾಕೊಳ್ಳಿ. ಆಮೇಲೆ ಎಕ್ಸಾಮ್ ಫೀಸ್ ಇದ್ದರೆ ಎಕ್ಸಾಮ್ ಫೀಸ್ ಹಾಕೊಳ್ಳಿ. ಆಮೇಲೆ ಅದೇ ರೀತಿ ಬುಕ್ಕು ಸ್ಟೇಷ್ನರಿ ಇರುತ್ತೆ. ಇನ್ನೂ ಕೆಲವೊಂದು ಜನ ಕ ಹೇಳ್ತೀರಾ ಸ ಹೇಳ್ಬೋದು, ಸರ್ ಇದು ನಮ್ದು ಎಕ್ಸ್ಪೆನ್ಸಿವ್ದಲ್ಲಿ ಕೆಲವೊಂದು ಬೇರೆಯೂ ಇದೆ, ಬಟ್ ಇದ್ರಲ್ಲಿ ಅದು ನೇಮ್ ಇಲ್ಲ ಅಂತ. ತಲೆ ಕೆಡ್ಸ್ಕೊಳ್ಳಿಕ್ಕೆ ಹೋಗಬೇಡಿ, ಅದನ್ನು ಯಾವ್ದಾರ ಯಾವ್ದಾದ್ರು ಒಂದು ಕಾಲಮ್ನಲ್ಲಿ ಆ್ಯಡ್ ಮಾಡಿ ಜಾಸ್ತಿ ಮಾಡಿ ಹಾಕೋಬೋದು. ಎಕ್ಸಾಂಪಲ್ ಈಗ ಎಕ್ಸಾಮ್ ಫೀಸಲ್ಲಾದರೂ ಎಕ್ಸಾಮ್ ಫೀಸ್ ಎಂಬತ್ತು ಸಾವಿರ ಇದ್ದರೆ ನೀವು ಬೇರೆ ಬೇರೆದು ಏನಾದ್ರು ಇದ್ರಲ್ಲಿ ಕೊಟ್ಟಿಲ್ಲ ಆಗಿತ್ತಂದರೆ ಅದನ್ನು ಒಂದು ಈಗ ಸಪ್ರೇಟ್ ಅಮೌಂಟ್ನ ಇದರಲ್ಲಿ ಆ್ಯಡ್ ಮಾಡಿ ಎಂಬತ್ತೈದು ಸಾವಿರದಲ್ಲಿ ತೊಂಬತ್ತು ಸಾವಿರ ಹಾಕ್ಬೋದು. ಆಮೇಲೆ ಎಕ್ಸಾಮ್ ಫೀಸ್ ಇದ್ದಲ್ಲಿ ಎಕ್ಸಾಮ್ ಫೀಸ್ ಎಷ್ಟು, ಫಸ್ಟ್ ಇಯರ್ಗೆ ಎಷ್ಟು, ಸೆಕೆಂಡ್ ಇಯರ್ಗೆ ಎಷ್ಟು, ತರ್ಡ್ ಇಯರ್ಗೆ ಎಷ್ಟು ಎಲ್ಲ ಇದ್ರಲ್ಲಿ ಹಾಕೋಬೋದು. ಸೊ ಇದ್ರಲ್ಲಿ ಹಾಕೊಂಡ್ರೆ ಲಾಸ್ಟಿಗೆ ಟೋಟಲ್ ಅನ್ನೋ ಕಾಲಮ್ನಲ್ಲಿ ಕೆಳಗಡೆ ಎಷ್ಟು ಅಮೌಂಟ್ ಎಲ್ಲ ಆ್ಯಡ್ ಆಗ್ತಾ ಇರ್ತದೆ, ಟೋಟಲ್ ಅಮೌಂಟು, ಬುಕ್ ಸ್ಟೇಷ್ನರಿ ಎಲ್ಲದರಲ್ಲೂ ಹಾಕ್ಬೋದು. ಎಕ್ಸ್ ಈಗ ಎಕ್ಸಾಂಪಲ್ ಆಗಿ ಹಾಸ್ಟೆಲ್ ಫೀಸು ಏನಾದ್ರು ಎಕ್ಸ್ಪೆನ್ಸಿವು ಇವೆಲ್ಲ ಇರ್ತಾವಲ್ಲ, ಅವನು ಕೂಡ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಓಕೆನಾ. ನೀವು ಆ ಲೋನ್ ಸ್ವಲ್ಪ ನಿಮಗೆ ಜಾಸ್ತಿ ಬೇಕಿದ್ದರೆ ಸೊ ಜಾಸ್ತಿ ಹಾಕ್ಕೊಳ್ಬೇಕಾಗಿರುತ್ತೆ. ಸೊ ಎಕ್ಸ್ಪೆನ್ಸಿವ್ ಅದ್ರ ನಿಮ್ಮ ಹತ್ರ ಲೆಟ್ರ್ ಇರುತ್ತೆ, ಕಾಲೇಜ್ನಲ್ಲಿ ಕೊಟ್ಟಿರ್ತಾರೆ, ಅದನ್ನು ಸರಿಯಾಗಿ ಅದರಲ್ಲಿ ಎಲ್ಲನೂ ಟೈಪ್ ಮಾಡಿಕೊಳ್ಳಿ, ಓಕೆನಾ. ನಾನು ಇದನ್ನೇ ತುಂಬ ಹೊತ್ತು ಏನಕ್ಕೆ ಹೇಳ್ತಿದ್ದೀನಿ ಅಂತ ಅಂದರೆ, ಇದರಲ್ಲಿ ಮೇನಾಗಿ ಇದೇ ಮೇನ್ ಆಗಿರುತ್ತೆ ನಮ್ಮದು ಲೋನಿಗೆ. ಸೊ ಎಷ್ಟು ಅಮೌಂಟ್ ಇರುತ್ತೆ ಅದು. ಇವಾಗ ನೋಡಿ, ನಾನು ಟ್ಯೂಷನ್ ಫೀಸ್ ಹಾಕ್ಕೊಂಡೆ, ಎಕ್ಸಾಮ್ ಫೀಸ್ ಹಾಕ್ಕೊಂಡೆ, ಬುಕ್ ಸ್ಟೇಷ್ನರಿದು ಹಾಕ್ಕೊಂಡೆ, ಆಮೇಲೆ ಇದು ಹಾಸ್ಟೆಲ್ ಫೀಸ್ ಬೇಕಿದ್ರೆ ಹಾಸ್ಟೆಲ್ ಫೀಸು ಹಾಕ್ಕೊಳ್ಬೋದು, ಇಕ್ವಿಪ್ ಇಕ್ವಿಪ್ಮೆಂಟ್ ಕಂಪ್ಯೂಟರ್ಸ್ದು ಬೇಕಿದ್ರೆ ಏನಿದೆ ಅದನ್ನು ಹಾಕ್ಕೊಳ್ಬೋದು. ಸೊ ಒಟ್ನಲ್ಲಿ ನೀವು ಇದನ್ನು ಸ್ವಲ್ಪ ನಿಮ್ಗೆ ಕೊಟ್ಟಿರೋ ಕೊಟೇಶನಲ್ಲಿ ಎಷ್ಟೆಷ್ಟು ಅಮೌಂಟ್ ಇದೆ ಅದನ್ನು ನೋಡಿಕೊಂಡು ಹಾಕಿ. ಅಕಸ್ಮಾತ್ ಇದ್ರಲ್ಲಿ ಏನಾದ್ರು ಅದ್ರಲ್ಲಿ ಕೊಟ್ಟಿದ್ದಿಲ್ಲ ಅಂದರೆ ಬೇರೆದ್ರಲ್ಲಿ ಯಾವುದ್ರಲ್ಲಾರು ಹಾಕಿ ಸೇರಿಸಿ. ಇವಾಗ ಟೋಟಲ್ ಅಮೌಂಟು ಕೂಡ ಇಲ್ಲಿ ಬಂದಿರುತ್ತೆ. ನಾವೆಲ್ಲ ಫಿಲಪ್ ಮಾಡಿದಾಗ ಲಾಸ್ಟ್ ಒನ್ ನೋಡ್ಬೋದು, ಇಲ್ಲಿ ಟೂ ಲ್ಯಾಕ್ ಫಿಫ್ಟಿ ತೌಸಂಡ್ ಈ ರೀತಿ ಬರುತ್ತೆ. ನಿಮ್ಮದು ಬೇಕಿದ್ರೆ ನಿಮ್ದು ಎಷ್ಟು ಲ್ಯಾಕ್ ಆಗಿರುತ್ತೆ ಅಷ್ಟು ಕೂಡ ಅದಕ್ಕೆ ಬ್ಯಾಂಕ್ ಸ್ಯಾಂಕ್ಷನ್ ಮಾಡ್ತಾರೆ. ಸೊ ಇಲ್ಲಿ ಈ ರೀತಿ ಟೋಟಲ್ ಅಮೌಂಟ್ ಬಂದಮೇಲೆ ಕೆಳಗಡೆ ಮತ್ತು ಎರಡು ಕಾಲಮ್ ಕಾಣುತ್ತೆ, ಅದನ್ನು ಫಿಲಪ್ ಮಾಡ್ಕೊಳ್ಬೇಡಿ, ಅದನ್ನು ಹಾಗೆ ಬಿಟ್ಟಿಡಿ. ಆಮೇಲೆ ಇಲ್ಲೂ ಮೂರನೇ ಇನ್ನೊಂದು ಇಲ್ಲೂ ಪೇಮೆಂಟ್ ಪರ್ಪಸ್ಡ್ ಅಂತ ಬರುತ್ತೆ, ಅದನ್ನು ಕೂಡ ಫಿಲಪ್ ಮಾಡಬೇಡಿ, ಹಾಗೆ ಬಿಟ್ಟಿಡಿ. ಕೆಳಗೆ ಬಂದು ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ, ಅಗ್ರಿ ಮೇಲೆ ಕ್ಲಿಕ್ ಮಾಡಿ, ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಸೊ ನಾವು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಇಲ್ಲಿ ನೋಡಿ ಸೇವ್ ಸಕ್ಸಸ್ಫುಲಿ ಬರುತ್ತೆ. ಆಮೇಲೆ tenth marks card, second P U C marks card, proof of admission course, ಆಮೇಲೆ schedule expensive, application applicant photo, parents photo ಎಲ್ಲ ಅಪ್ಲೋಡ್ ಮಾಡೋದಿರುತ್ತೆ ಪಿ ಡಿ ಎಫ್ನಲ್ಲಿ. ಸೊ ಇವಾಗ ನಾನು ಒಂದೊಂದಾಗಿ ಅಪ್ಲೋಡ್ ಮಾಡಿ ಕಾಣಿಸ್ತೀನಿ. ಟೆಂತ್ ಫೋಟೋ, ಆಮೇಲೆ second tenth marks card, second P U C marks card, ಸೊ ಇಲ್ಲಿ ನೋಡಿ, ಒಂದೊಂದಾಗಿ ನಾ ಪಿ ಡಿ ಎಫ್ನಲ್ಲಿ ಟೂ ಹಂಡ್ರೆಡ್ ಕೆ ಬಿ ಒಳಗಿರುವಂಥ ಪಿ ಡಿ ಎಫ್ನ ಮಾಡ್ಕೊಳ್ಳಿ. ಅದನ್ನು ಒಂದೊಂದಾಗಿ ಅಪ್ಲೋಡ್ ಮಾಡ್ತಾ ಹೋಗಿ. ಫೋಟೋನ ಜೆ ಪಿ ಜಿದಲ್ಲಿ ಮಾಡ್ಕೊಳ್ಳಿ, ನಿಮ್ಮ ಫೋಟೋನ, ಪೇರೆಂಟ್ಸ್ ಫೋಟೋನ. ಸೊ ಇವಾಗ ಒಂದೊಂದೇ ನಾನು ನೋಡಿ, ಈಗ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ನ ಯಾವ ರೀತಿ ಅಪ್ಲೋಡ್ ಮಾಡ್ಕೊಳ್ಬೇಕಂದ್ರೆ ಪಿ ಡಿ ಎಫ್ ಮಾಡಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ. ಬೇಕಿದ್ದರೆ ಪಕ್ಕದಲ್ಲಿ ವ್ಯೂ ಬಟನ್ ಇರುತ್ತೆ, ವ್ಯೂ ಮೇಲೆ ಕೊಟ್ಟು ನಾವು ಅಪ್ಲೋಡ್ ಮಾಡಿರೋ ಡಾಕ್ಯುಮೆಂಟ್ಸ್ನು ಕೂಡ ವ್ಯೂ ಮಾಡಿ ನೋಡ್ಬೋದು. ಸೊ ಅದೇ ರೀತಿ ಸೆಕೆಂಡ್ ಪಿ ಯು ಸಿದ್ನು ಅಪ್ಲೋಡ್ ಮಾಡ್ತೀನಿ. ಪ್ರತಿಯೊಂದನ್ನು ಕೂಡ ಸ್ಕ್ಯಾನ್ ಮಾಡ್ಕೊಂಡಿದ್ದೀನಿ. ಸೊ ಅದೇ ರೀತಿ ಅಪ್ಲೋಡ್ ಮಾಡ್ತೀನಿ, ನೀವು ಕೂಡ ಅಪ್ಲೋಡ್ ಮಾಡಿ. ಆಮೇಲೆ ಪ್ರೂಫ್ ಆಫ್ ಅಡ್ಮಿಷನ್ ಕೇಳುತ್ತೆ. ಸೊ ಇಲ್ಲಿ ಎಕ್ಸ್ಪೆನ್ಸಿವ್, ನಿಮ್ದು ಏನು ಅಮೌಂಟಿಂದ ಆ ಎಕ್ಸ್ಪೆನ್ಸಿವ್ ಅದನ್ನ ಹಾಕಬೇಡಿ. ಅದನ್ನು ಬಿಟ್ಟು ಬೇರೆದು ಯಾವ್ದಾದ್ರು ಫೀಸ್ ತುಂಬಿಸ್ಕೊಂಡಿದ್ದು, ಇಲ್ಲಾಂದರೆ ಏನಾದ್ರು ಕಾಲೇಜ್ ಕಾಪಿ ಯಾವ್ದಾದ್ರು ಇದ್ದರೆ ಅದನ್ನು ಕಾಪಿ ಇದು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ಬೋದು, ಓಕೆನಾ? ಸೊ ಇಲ್ಲಿ ಅಡ್ಮಿಷನ್ ಪ್ರೂಫಿಗೆ ಯಾವ್ದಾದ್ರು ಒಂದು ಅಪ್ಲೋಡ್ ಮಾಡಿ. ಆಮೇಲೆ ಅದ್ರ ಕೆಳಗಡೆ ಶೆಡ್ಯೂಲ್ ಎಕ್ಸ್ಪೆನ್ಸಿವ್ ಅಂತ ಇದೆ. ಇವಾಗ ಇಲ್ಲಿ ಎಕ್ಸ್ಪೆನ್ಸಿವ್ ಅಂದರೆ hostel fees, tuition fees, exam fees, ಆ ರಿಸಿಪ್ಟ್ನ ಇಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಅಪ್ಲೋಡ್ ಮಾಡಿ, ಓಕೆನಾ? ಇವಾಗ ನಾನು ಒಂದೊಂದೇ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಅದೇ ರೀತಿ ನೀವು ಮಾಡಿ. ಆಮೇಲೆ ಇನ್ಕಮ್ ಸರ್ಟಿಫಿಕೇಟ್ ಕೇಳುತ್ತೆ. ಸೊ ಇನ್ಕಮ್ ಸರ್ಟಿಫಿಕೇಟ್ನ ನಿಮ್ಮ ಹತ್ರ ಇರುತ್ತೆ, ಅದನ್ನು ಸ್ಕ್ಯಾನ್ ಮಾಡಿ ನೀವು ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಸೊ ಅದನ್ನು ಸ್ಕ್ಯಾನ್ ಮಾಡ್ಕೊಳ್ಳಿ ಮತ್ತು ಅಪ್ಲೋಡ್ ಮಾಡಿ. ಅದ್ರ ಕೆಳಗಡೆ proof of annual income issued by college authority, ಅದನ್ನು ಕೂಡ ಇನ್ಕಮ್ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಿ, ಓಕೆನಾ? ಅದನ್ನೇನು ಬೇರೆದು ಅವಶ್ಯಕತೆ ಇಲ್ಲ, ಕಾಲೇಜ್ ಗೀಲೇಜ್ದೇನು ಡೈರೆಕ್ಟಾಗಿ ಅದನ್ನು ಕೂಡ ಇನ್ಕಮ್ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಿ. ನಾನು ಇವಾಗ ನೋಡಿ ಈ ರೀತಿ ಒಂದೊಂದೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಆ ರೀತಿ ಅಪ್ಲೋಡ್ ಮಾಡಿ. ಆಮೇಲೆ ಕೆಳಗಡೆ ಫೋಟೋ ಕೇಳುತ್ತೆ. ಅಪ್ಲಿಕೆಂಟ್ ಫೋಟೋ ಅಂದರೆ ನಿಮ್ಮ ಫೋಟೋ ಆಗಿರುತ್ತೆ. ಅದನ್ನು ಜೆ ಪಿ ಜಿದಲ್ಲಿ ನೀವು ಸೆಲೆಕ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡೋದಿರುತ್ತೆ. ಅದನ್ನು ಪಿ ಡಿ ಎಫ್ನಲ್ಲ ಜೆ ಪಿ ಜಿದಲ್ಲಿ ಮಾಡ್ಕೊಳ್ಳಿ. ಸೊ ಜೆ ಪಿ ಜಿದಲ್ಲಿ ಹಾಕಿ ಅಪ್ಲೋಡ್ ಮಾಡಿ. ಅದೇ ರೀತಿ ಪೇರೆಂಟ್ಸ್ ಫೋಟೋ ಕೇಳುತ್ತೆ, ಪೇರೆಂಟ್ಸ್ ಫೋಟೋನು ಕೂಡ ಜೆ ಪಿ ಜಿದಲ್ಲಿ ಹಾಕಿ ಅಪ್ಲೋಡ್ ಮಾಡಿ. ಆಮೇಲೆ ಲಾಸ್ಟ್ ಒನ್ನು ಇದು ಇದು ಏನಂತಂದ್ರೆ ಗಾರ್ಡಿಯನ್ ಫೋಟೋ ಅಥವಾ ಕೋಪ್ಲೇಂಟಿವ್ ಅಂದರೆ ಯಾರು ಸಾಕ್ಷಿದಾರದ್ದು ಕೇಳತ್ತೆ, ಅದೇನು ಹಾಕಬೇಕಂತ ಇಲ್ಲ. ಅದನ್ನು ಬಿಟ್ಟಿಟ್ಟು ಕೆಳಗಡೆ ಸೇವ್ ಆ್ಯಂಡ್ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಎಲ್ಲ ಅಪ್ಲೋಡ್ ಆದಮೇಲೆ ಸೇವ್ ಆ್ಯಂಡ್ ನೆಕ್ಸ್ಟ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ನೋಡಿ ಈ ರೀತಿ ಬರುತ್ತೆ. ಇವಾಗ ಇಲ್ಲೆಲ್ಲ ಇವಾಗ ನಿಮ್ಮದು ಕೊಟೇಶನ್ I ಡಿಗಳು, application I D, form ಎಲ್ಲ ಬರುತ್ತೆ. ಇಲ್ಲಿ ಪ್ರಿವ್ಯೂ ಫಾರ್ಮ್ ಮೇಲೆ, ಡೌನ್ಲೋಡ್ ಫಾರ್ಮ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಡೌನ್ಲೋಡ್ ಫಾರ್ಮ್ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಒಂದು ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ. ಅದನ್ನು ಓಪನ್ ಮಾಡಿ. ನೀವು ಹಾಕಿರೋದೆಲ್ಲ ಸರಿಯಾಗಿದೆ ಅಲ್ಲ ಅಂತ ಒಂದು ಸಲ ಸರಿಯಾಗಿ ಎಲ್ಲ ವೆರಿಫೈ ಮಾಡ್ಕೊಳ್ಳಿ. ಏನಾದ್ರು ಮಿಸ್ಟೇಕ್ ಇದೆಯಾ, ನಾನು ಹಾಕಿದ್ದು ಸರಿ ಇದೆಯಾ ಅಂತ ಎಲ್ಲ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಸೊ ನಾನು ಕೂಡ ಎಲ್ಲ ಸರಿಯಾಗಿದೆ ಅಂತ ಚೆಕ್ ಮಾಡ್ಕೊಳ್ತೀನಿ. ಸರಿಯಾಗಿದೆ ಅಂದ ತಕ್ಷಣ ಮತ್ತೆ ನಮ್ಮದು ಅದು ಮೇನ್ ಪೇಜಿಗೆ ಬನ್ನಿ. ಅಲ್ಲಿ ಬಂದ ತಕ್ಷಣ ನೋಡಿ ಇಲ್ಲಿ ಸೆಲೆಕ್ಟ್ your bank ಅಂತ ಕೇಳುತ್ತೆ. ಸೊ ಬ್ಯಾಂಕ್ ಬಂದುಬಿಟ್ಟು ನಮ್ದು ಯಾವ ಬ್ಯಾಂಕು, ಇವಾಗ ನಮಗೆ ಲೋನ್ ಯಾವ ಬ್ಯಾಂಕಿಗೆ ಬೇಕೋ ಆ ಬ್ಯಾಂಕ್ನ ಹೆಸರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಬ್ಯಾಂಕ್ ಲೊಕೇಶನ್ ಹಾಕೋದು ಬೇಡ, direct I F S C code ಹಾಕಿ ನೀವು ಸರ್ಚ್ ಕೊಡ್ಬೋದು. ಅಂದರೆ direct I F S C code ಹಾಕಿ ಇಲ್ಲಿ ಸರ್ಚ್ ಕೊಟ್ಟರೆ ಸರ್ಚ್ ಕೊಟ್ಟರೆ ಆಟೋಮೆಟಿಕ್ಲಿ ನಿಮ್ಮ ಬ್ಯಾಂಕ್ ಹೆಸರೆಲ್ಲ ಬರುತ್ತೆ. ನೀವು ಬ್ಯಾಂಕ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೋದು. ಇವಾಗ ನಾನು I F S C ಕೋಡ್ನ ಹಾಕ್ತಿದ್ದೀನಿ. I F S C code ಹಾಕಿ ಇಲ್ಲಿ ಜಸ್ಟ್ ಸರ್ಚ್ ಬಾಕ್ಸ್ ಮೇಲೆ ಸರ್ಚ್ ಕೊಡ್ತೀನಿ. ಸೊ ಸರ್ಚ್ ಬಾಕ್ಸ್ ಮೇಲೆ ನಾನು ಇವಾಗ ಸರ್ಚ್ ಕೊಟ್ಟ ತಕ್ಷಣ ನೋಡಿ ಇಲ್ಲಿ ಈ ರೀತಿ ಬ್ಯಾಂಕ್ ಬರುತ್ತೆ. ಸೊ ಬ್ಯಾಂಕ್ ಎಲ್ಲ ಬರುತ್ತೆ, ಟೋಟಲ್ಸ್ ಡೀಟೇಲ್ಸ್ ಎಲ್ಲ ಬರುತ್ತೆ. ನಿಮ್ಮದೇ ಬ್ಯಾಂಕ್ ಹೌದಾ ಅಲ್ಲ ಅಂತ ವೆರಿಫೈ ಮಾಡಿಕೊಂಡು ಲಾಸ್ಟ್ ಒನ್ನು ಇಲ್ಲಿ ಸೆಲೆಕ್ಟ್ ಅಂತ ಇರುತ್ತೆ ನೋಡಿ. ಸೊ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಕೆಳಗಡೆ ಫೈನಲ್ ಸಬ್ಮಿಟ್ ಬಟನ್ ಅಂತ ಇರುತ್ತೆ. ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡಿ ಫ್ರೆಂಡ್ಸ್, ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮ್ಮದು ಬ್ಯಾಂಕು ಎಲ್ಲ ಟೋಟಲ್ ಆಗಿ ಇಲ್ಲಿ ಆ್ಯಡ್ ಆಗುತ್ತೆ. ಯಾವ ರೀತಿ ಆ್ಯಡ್ ಆಗುತ್ತೆ ಅಂತ ಅದನ್ನು ಕೂಡ ಕಾಣಿಸ್ತೀನಿ ನೋಡಿ. ನಾನು ಇವಾಗ ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೊ ಸೆಲೆಕ್ಟ್ ಮಾಡ್ಕೊಂಡಾದ ತಕ್ಷಣ ಈ ರೀತಿ ಆ್ಯಡ್ ಆಗುತ್ತೆ ನೋಡಿ. ಇಲ್ಲಿ ಮೂರು ಕಾಲಮ್ ಬರುತ್ತೆ. ಸೊ ಪ್ರಿಫರ್ಡ್ ಫಸ್ಟ್ ಬ್ಯಾಂಕಲ್ಲೇ ಇರುತ್ತೆ, ಸೆಕೆಂಡ್ ಮೂರನೇದು ಹಾಕೊಳ್ಳೋ ಅವಶ್ಯಕತೆ ಇರಲ್ಲ, ಅದನ್ನು ಹಾಗೆ ಬಿಟ್ಟಿಡಿ. ಫಸ್ಟ್ ಬ್ಯಾಂಕ್ ಪ್ರಿಫರ್ಡ್ ಬ್ಯಾಂಕ್ ಇರುತ್ತೆ, ಅದು ಬರುತ್ತೆ. ಸೊ ಇಲ್ಲಿ ಫೈನಲ್ ಸಬ್ಮಿಟ್ ಮೇಲೆ ನೀವು ಕ್ಲಿಕ್ ಮಾಡಿ, ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಿರುತ್ತೆ. ಸೊ ಇಲ್ಲಿ ರಿಮೂವ್ ಮಾಡ್ಕೊ ಬೇಕಿದ್ರೆ ರಿಮೂವ್ ಮಾಡ್ಕೊಂಡು ಇನ್ನೊಂದ್ಸಲ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಫೈ ಈ ರೀತಿ ಇನ್ನೊಂದು ಸಲ ಪಾಪಪ್ ಮೆಸೇಜ್ ಬರುತ್ತೆ. ಇದನ್ನು ಅಂದರೆ ಇನ್ನೊಂದು ಬೇಕಿದ್ರೆ ಬ್ಯಾಂಕ್ ಆ್ಯಡ್ ಮಾಡ್ಕೊಳ್ಳಿ ಅಂತ, ಬೇಡ ನಮಗೆ ಸಬ್ಮಿಟ್ ಅಂತ ಡೈರೆಕ್ಟಾಗಿ ಸಬ್ಮಿಟ್ ಮಾಡಿ. ಅಪ್ಲಿಕೇಶನ್ ಸಬ್ಮಿಟ್ ಸಕ್ಸಸ್ಫುಲಿ ಆಗುತ್ತೆ. ಸೊ ಇವಾಗ ಸಬ್ ನಮಗೆ ಪ್ರಿಂಟ್ ಬೇಕಲ್ವಾ ಫೈನಲ್ ಸಬ್ಮಿಟು, ಅದಕ್ಕೆ ನೀವು ಲೆಫ್ಟ್ ಸೈಡಲ್ಲಿ ಇನ್ನೊಂದು ಅಪ್ಲಿಕೇಶನ್ ಇಲ್ಲಿ ಮೇಲ್ಗಡೆ ಇನ್ನೊಂದು ಸಲ ಇದೆ ನೋಡಿ, ಟ್ರ್ಯಾಕ್ ಲೋನ್ ಅಪ್ಲಿಕೇಶನ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೆಕೆಂಡ್ ಆಪ್ಷನಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಾವು ಹಾಕಿರೋ ಡೀಟೇಲ್ಸ್ ಎಲ್ಲನೂ ಬರುತ್ತೆ. ಟೋಟಲ್ ನಾವು ಏನೇನು ಹಾಕಿದ್ದೀವಲ್ವ ಅದನ್ನೆಲ್ಲ ಡೀಟೇಲ್ಸ್ ಬರುತ್ತೆ. ಇಲ್ಲಿ ಸೆಲೆಕ್ಟ್ ನಿಮ್ಮದು I D select ಮಾಡ್ಕೊಳ್ಳಿ, ಸರ್ಚ್ ಕೊಡಿ. ಸರ್ಚ್ ಕೊಡ್ತಾ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಎಲ್ಲ ಬರುತ್ತೆ. ಸೊ ಇಲ್ಲೆಲ್ಲ ಡೀಟೇಲ್ಸ್ನ ನೋಡಿ, ನೋಡಾದ್ಮೇಲೆ ಇಲ್ಲಿ P download P D F ಅಂತ ಇಲ್ಲಿ ನೋಡಿ, ಡೌನ್ಲೋಡ್ ಪಿ ಡಿ ಎಫ್ ಅಂತ ಕಾಣಿಸ್ತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಈ ಇವಾಗ ಡೌನ್ಲೋಡ್ ಆಗಿರೋ ಪಿ ಡಿ ಎಫ್ನ ಪ್ರಿಂಟ್ ತೆಗೆದು ಬ್ಯಾಂಕಿಗೆ ಕೊಡಬೇಕಿರತ್ತೆ. ಸೊ ಇದು ಫೈನಲ್ ಪಿ ಡಿ ಎಫ್ ಆಗಿರುತ್ತೆ. ಇದೇ ಇದೇ ರೀತಿ ಸಿಂಪಲ್ ಆಗಿ ನೀವು ಅಪ್ಲಿಕೇಶನ್ನ ಪಿ ಎಮ್ ವಿದ್ಯಾಲಕ್ಷ್ಮಿ ಅಪ್ಲಿಕೇಶನ್ನ ಹಾಕ್ಬೋದು ಮತ್ತು ಲೋನ್ನ ಸ್ಯಾಂಕ್ಷನ್ ಮಾಡ್ಕೊಳ್ಬೋದು. ಈ ರೀತಿ ನೀವು ಹಾಕಿದ್ರೆ ಯಾವುದೂ ಮಿಸ್ಟೇಕ್ ಇರಲ್ಲ, ಎಲ್ಲ ಪರ್ಫೆಕ್ಟ್ ಇರುತ್ತೆ ಮತ್ತು ಬ್ಯಾಂಕ್ನಲ್ಲಿ ಲೋನ್ ಕೂಡ ಅಪ್ರೂವಲ್ ಆಗುತ್ತೆ ಅಂತ ಹೇಳ್ತೀನಿ. ಇಷ್ಟೆಲ್ಲ ಹೇಳಿದ್ದಕ್ಕೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು scholarship ಅಪ್ಡೇಟ್ ಎಲ್ಲ ಇನ್ಮೇಲೆ ಕೊಡ್ತೀನಿ, ಜಾಬಿಂದು ಕೊಡ್ತೀನಿ ಅಂತ ಹೇಳ್ತಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ. ನಾನು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಮುಂದಿನ ದಿನಗಳಲ್ಲಿ ನಿಮಗೆ ಬರುವಂಥ scholarship ಗಳನ್ನು ನಾನು ಹೇಳೋದಲ್ಲದೆ ಫಿಲ್ ಅಪ್ಲಿಕೇಶನ್ ಹಾಕೋದನ್ನು ಹೇಳ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.